Chicken masala, chicken biryani masala ಬರ್ತದಲ್ಲ, ಚಿಕನ್ ಮಸಾಲ ಹಾಕಿದ್ದೀನಿ.
ಹಾಂ, ಆಮೇಲೆ ಧನಿಯಾ ಪುಡಿ
ಹಾಂ, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಹಾಕಿದ್ದೀನಿ.
ಮೂರು ಹಾಕಿದ್ದೀರಾ?
ಹಾಕ್ಬೇಕು, ಇನ್ನು ಹಾಕಿಲ್ಲ, ಗರಂ ಮಸಾಲ ಹಾಕಿಲ್ಲ, ಹಾಕ್ಬೇಕು. ಏನೋ ಹೇಳ್ತಾವಳ ಅಜ್ಜಿ ಹತ್ತಲ್ಲ ಚಾಡಿ ಹೇಳ್ತಾವಳೆ ನನ್ನ ಮೇಲೆ. ಹಾಂ ಹಾಂ ಅದೇನೋ ಗೊತ್ತಿಲ್ಲ, ಇದು ಸ್ವಲ್ಪ ಮಲ್ಕೊಂಡ್ರೆ ಒಂದು ಮೂರು ಅವರ್ ನಿದ್ದೆ ಮಾಡ್ಬಿಡ್ತಾರೆ. ಇರು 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 ಇರು, ಸ್ವಲ್ಪ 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 ಹೋಗೋದು. ಮೊಮ್ಮಗ ನೋಡ್ರಿ ನಿದ್ದೆ ಬಿಟ್ಕೊಂಡು ಮೇಲ್ ಓಡ್ತೈತೆ. ತಾತ ಫಾಸ್ಟ ಮೊಮ್ಮಗ ಫಾಸ್ಟ ನೋಡೋಣ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ನಮಸ್ಕಾರ and welcome back to Lachu's Parapancha. So ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ಅನ್ಕೋತೀರಾ ಏನು ಇವಳು ಈ ಥರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ, ಒಂದು ಲೈಕ್ ಪ್ಯಾ ಲೈಕ್ ಸ್ಕಿನ್ ಕೇರ್ ಮಾಡಿಲ್ಲ ಅಥವಾ ಕರೆಕ್ಟಾಗಿ ತಲೆ ಏನು ಬಾಚಿಲ್ಲ ಅಂತ. ನೀವು ನಂಬಲ್ಲ, ಮಲಗಿದ್ದೆ ಬೆಳಗಿನ ಜಾವ ಐದುವರೆಗೆ ಅನ್ಸುತ್ತೆ ನಾನು ಮಲಗಿದ್ದು. ಲಡ್ಡು ಲೈಕ್ ನೈಟ್ ಎಲ್ಲ ಮಲಗಿಲ್ಲ. ಸೊ ತುಂಬ ಲೈಕ್ ಅಂದರೆ ಅಳ್ತಾ ಇದ್ದಾನೆ, ಮಲಗ್ತಾ ಇಲ್ಲ, ಏನು ಹೊಟ್ಟೆ ನೋವು ಇತ್ತಂದ್ರೆ ಅವ್ನು ಚೆನ್ನಾಗಿ ಪಾ ಮೋಷನ್ ಎಲ್ಲ ಚೆನ್ನಾಗಿ ಪಾಸ್ ಮಾಡ್ದ, ಸ್ಟೂಲೆಲ್ಲ ಹೋಗಿದ್ದ. ಸೊ ಹೊಟ್ಟೆ ನೋವು ಮೋಸ್ಟ್ಲಿ ಇರಲ್ಲ ಅನಿಸುತ್ತೆ. ಏನಪ್ಪ ಅಂದರೆ ಹೊಟ್ಟೆ ಹಸಿವು ಇರುತ್ತೆ. ಸೊ ನಿನ್ನೆ ಒಂದು ಎಂಟು ಎಂಟುವರೆಗೆಲ್ಲ ಒಂದು ಊಟ ಆಗಿತ್ತು. ಆ್ಯಂಡ್ ಅದಕ್ಕೆ ಮೇ ಬಿ ಜಾ ಜಾಸ್ತಿ ಬೇಗ ಹೊಟ್ಟೆ ಹಸಿವು ಆಯಿತು ಅಂತ ಅನ್ಕೋತೀನಿ ನೈಟೆಲ್ಲ. ಸೊ ಅದಕ್ಕೆ ಇವತ್ತು ಬೇಗ ಮೇಲ್ ಬಂದೆ, ಇಲ್ಲಾಂದರೆ ಯೂಶ್ವಲಿ ಸ್ವಲ್ಪ ಲೇಟಾಗೆ ಮೇಲ್ ಬರೋದು. ಬೇಗ ಮೇಲ್ ಬಂದು ತಿಂಡಿ ಎಲ್ಲ ಆಯಿತು, ಉಪ್ಪಿಟ್ಟು ಮಾಡಿದ್ರು ನಾವು ಮತ್ತೆ. ಆ್ಯಂಡ್ ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಬಿಡಿಸ್ಕೊಂಡಿಡ್ತಾ ಇದ್ದೀವಿ, because ಇವತ್ತು ಬಂದು chicken biryani ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಅವ್ರ ಅಜ್ಜಿ ತಾತ ಲಡ್ಡುಮ್ಮ ಜೊತೆ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ನೋಡಿ, ಪುಟ್ಟ ಪುಟ್ಟ ಹೆಜ್ಜೆ.
ಓಡ್ಬಾ ಓಡ್ಬಾ ಓಡ್ಬಾ, ಎಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಎಲ್ಲ ನಮ್ಮ ಅಮ್ಮಗೊಂದು ಪುಟ್ಟ ಪುಟ್ಟ ಹೆಜ್ಜೆ.
ಸೊ ಇವೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಇವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಇದು ನೋಡ್ಬಿಟ್ಟು ನಮಗೂ ಒಂಥರ ಖುಷಿ. ಅಂದರೆ ನಮಗೊಂದಷ್ಟು ಅಜ್ಜಿ ತಾತ ಪ್ರೀತಿ ಸಿಕ್ಕಿಲ್ಲ, ಬಟ್ ಇದ್ರಲ್ಲಿ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ ಬಿಡು, ನಮಗೆ ಸಿಕ್ಕಿಲ್ಲ ನಮ್ಮ ಮಕ್ಳಿಗೆ ಸಿಗ್ತಾ ಇದೆಯಲ್ಲ ಅಂತ.
ಪುಟ್ಟ ಪುಟ್ಟ ಹೆಜ್ಜೆ ನೋಡಮ್ಮ, ಏನ್ ಮಾಡ್ಲಿ ಹೆಜ್ಜೆ ನಮ್ಮಮ್ಮ ಬಂದು ನೋಡಿ, ಪುಟ್ಟ ಪುಟ್ಟ ಹೆಜ್ಜೆ, ಪುಟ್ಟ ಪುಟ್ಟ ಹೆಜ್ಜೆ ಎತ್ಕೊಂಡು ಓಡ್ತೈತ್ ನೋಡಮ್ಮ.
ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಪುಟ್ಟ ಪುಟ್ಟ ಹೆಜ್ಜೆ ನಿಮ್ಮದು, ಅಜ್ಜಿ ಹೆಜ್ಜೆ ಹಾಕ್ಸ್ತಾ ಇತ್ತಾ ನಿಮಗೆ?
ಇವ ಚಡ್ಡಿ ಹಾಕಿ ಉಚ್ಚಿ ಮಾಡಿ ಡೈಪರ್ ಹಾಕಿರೋದು.
ಹಾಂ, ಇಲ್ಲೇ ದಬಾಕಿದ್ದು, ಇಲ್ಲೇ ತೆಗ್ದಿದ್ದು, ಇವಾಗ ಇಲ್ಲೇ ನಡೀರಿ.
ಬಾ. ಹ್ಮ್, ಇಲ್ಲೇ ನಡೀರಿ, ಇಲ್ಲೇ ನಡೀರಿ, ಇಲ್ಲೇ ಓಟಾಡಿ ಓಡಾಡಿ.
ಹಾ
ತಾತ ತಕ ಓಡು ಮನೆ ಓಡು. ಹೋಗ ಡ್ಯಾನ್ಸ್ ಶುರು ಆಯ್ತು ಇವಾಗ. ಸುಧಾರ್ಸ್ಕೊಂತ ಅವನೇ ಓಡ್ಬಿಟ್ಟ ಒಂದ್ ನಾಲ್ಕು ಸಲ, ಸುಸ್ತಾಗೈತು ಅದಕ್ಕೆ. ಸುಧಾರಿಸ್ಕೊಂಡು ಉಶ್ ಉಶ್ ಅದು ಹೆಂಗೆ ಉಶ್ ಉಶ್ ಅಂತ ಐತೆ, ನಂಗೆ ಗೊತ್ತಾಗ್ತೈತೆ ಸುಧಾರ್ಸ್ಕೊಂತವನೆ ಅಂತ.
ನೋಡಿ ಆಂಟಿ, ಇವಾಗ ಹೆಂಗ್ ಸುಮ್ಮನೆ ಇದ್ದಾನೆ.
ಹಾ ಅಲ್ವಾ, ಗಲಾಟೆ ಮಾಡ್ದ.
ನೆನ್ನೆ ಎಲ್ಲ ಎಷ್ಟು ಇದ್ ಮಾಡ್ದ, ಗಲಾಟೆ ಮಾಡ್ದ.
ಆಗ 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 ಈಗ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಚಿನ್ನಿ ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡ್ರಿ, ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡ್ ಮನೆ ಎಲ್ಲರಿಗೂ, ಎಲ್ಲರಿಗೂ ಹಾಯ್ ಹಾಯ್ ಹಲೋ ಹಲೋ ಮಾಡು, ಹಲೋ ಗುಡ್ ಮಾರ್ನಿಂಗ್ ಹೇಳ್ ಮನೆ.
ಹಾಯ್ ಮಾಡಿ, ಗುಡ್ ಮಾರ್ನಿಂಗ್ ಹೇಳಿ.
ಹಾ, ಜಂಪ್ ಮಾಡು, ಜಂಪ್ ಮಾಡು, ಸರಿ ಜಂಪ್ ಮಾಡು.
ಹಿಂಗೆ ಅಮ್ಮ ಹಿಂಗೆ ಅಜ್ಜಿ ಗುಡ್ ಮಾರ್ನಿಂಗ್ ಮಾಡ್ಸೋದು ಅಂತ ತೋರಿಸಿ.
ಹಾ ಜಂಪ್, ಗುಡ್ ಮಾರ್ನಿಂಗ್ ಮಾಡು ಮನೆ, ಗುಡ್ ಮಾರ್ನಿಂಗ್. ಅಲ್ಲ ಜಂಪ್ ಮಾಡು, ಆಗ ಅಮ್ಮ ಮಾಡ್ತಾವಲ್ಲ, ಅಲ್ಲ ಜಂಪ್ ಮಾಡು, ಜಂಪ್ ಮಾಡಲ್ಲ, ಡ್ಯಾನ್ಸ್ ಮಾಡು, dance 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 dance.
ಆ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್ ಜಗ್ಗಣಕನ್ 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 ಜಗ್ಗಣಕನ್.
ನೋಡ್ರಿ ಎಂತ ಡ್ಯಾನ್ಸ್ ಆಡ್ತಾನೆ ನಮ್ಮ ಮೊಮ್ಮಗ. ಡ್ಯಾನ್ಸ್ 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 ಹಾಯ್ ಮಾಡು ಮನೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್, ಚೆನ್ನಾಗಿದ್ದೀರಾ?
ಮಾತಾಡ್ಸ್ ಮನೆ, ನೀನ್ ಹೋಗೋ ಮನೆ, ಬ್ಯಾಡ್ ಬಾಯ್ ಆಗ್ಬಿಡ್ತೇವೆ ಒಂದೊಂದ್ಸಲ.
ಇವಾಗ ನೋಡೋದಲ್ಲ, ಅದಕ್ಕೆ ಇಷ್ಟೊತ್ತು ಚೆನ್ನಾಗಿದ್ದ.
ಸಾಕು, ಓಕೆ ಓಕೆ.
ತಾತನ್ ಫೇವ್ರೇಟು.
ನೋಡ್ರಿ ತಾತ ಅಂತ ಓಡ್ಬಿಡ್ಬೇಕಲ್ಲ ನೋಡ್ರಿ, ನೋಡ್ರಿ ಈಗ ಓಡ್ತಾನ ನೋಡ್ರಿ, ಎಕ್ಸ್ಪ್ರೆಸ್ ಟ್ರೈನ್ ತರ. ತಾತ ನೋಡ್ಬಿಟ್ಟು ಸಾಕು, ಎಲ್ದಿದ್ ಖುಷಿ ಬಂದ್ಬಿಡ್ತದೆ ನಮ್ಮ ಮೊಮ್ಮಗನಿಗೆ. ಹಾ ನೋಡ್ರಿ, ತಾತ ಎತ್ಕೊಳ್ಳೇಬೇಕು ಇವಾಗ.
ಅಲ್ಲ, ಬರಕಂದ್ ಮನ್ಸು ಹೋಗಂದ್ ಮನ್ಸು ಅದು.
ಅಲ್ಲಿ ಎತ್ ನಿಂತಿಲ್ವಲ್ಲ ನೀವು, ಇಲ್ಲ ನಿಂತಿಲ್ವಲ್ಲ ತಾತ ಕೂತವ್ರಲ್ಲ,
ಏನು?
ಬಾ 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 ಬಾ, ಎತ್ಕೊಂಡಿ ಬಾ.
ಅದಕ್ಕೆ ಗುಲ್ಗುಲ್ ಅನ್ನೋದು. ಇರ್ರಿ ಇರ್ರಿ ನೋಡೋಣ, ಇರ್ರಿ ನೋಡೋಣ, ಎತ್ಕೊಡ್ರಿ ಹಂಗೆ ಎತ್ಕೊಡ್ರಿ. ಹಾ ಎತ್ತ ನಿಂಚ ನಿಂಚ ಐಸ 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 ಐಸ
ನಿಂಚ ನಿಂಚ ನಿಂಚ, ವೆರಿ ಗುಡ್, ನಿಂಚ ನಿಂಚ. ಆಯ್ತು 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 ಆಯ್ತು
ಹ್ಮ್
ಐಸ.
ಆಯ್ತು ಆಯ್ತು. ಅಜ್ಜಿ ಅಜ್ಜಿ ಡಮ್ ಮಾಡ್ತೀನಿ, ಅಜ್ಜಿನ ಡಮ್ ಮಾಡ್ತೀನಿ, ಬಾ.
ಏ ಪೋಲಿ ಡಮ್ಮು, ಹ್ಮ್ ಡಮ್ಮು ಡಮ್ಮು.
ಡಮ್ ಮಾಡ್ತೀನಿ ಅಜ್ಜಿನ. ಐಕ್ ಐಕ್
ಸತ್ಯ. Bless you, bless you, God bless you ಮಗ,
ಐಕ್.
thank you ಅಜ್ಜಿ, ಹೇಳಮ್ಮ.
ಗಾಡ್ ಬ್ಲೆಸ್ you.
ಏ ಅಜ್ಜಿ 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 ಅಜ್ಜಿ.
Running.
ಯಾಕೆ ಮಾಡಿ?
ಏಯ್ ಪೋಲಿ I ಮಾಡ್ ಮನೆ, I five ಮಾಡಿ, I five ಇಲ್ಲಿ I five ಮಾಡಿ ತೋರ್ಸು, ಹತ್ರ ಕೊಡು, ಹತ್ರ ಕೊಡು, I five ಮಾಡು, ಮಾಡು ಮನೆ, ಮಾಡು ಮನೆ.
ಅಜ್ಜಿ ಮಾಡು, ಅಜ್ಜಿ ಮಾಡು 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 ಅಜ್ಜಿ ಮಾಡು.
ಹಾ I five ಹೊಡಿತಾನೆ, ಇವತ್ತೇನು ಹೊಡೆದಿಲ್ಲ, ಕೈ ಟಚ್ ಮಾಡ್ತಾವನೆ. ಪೋಲಿ ಪೋಲಿ ತುಂಟ ಜಾಸ್ತಿ ಆಗ್ಬಿಟ್ಟವನೆ, ಊಟ ಕಮ್ಮಿ ಈಗ, ಊಟನೇ ತಿನ್ನಲ್ಲ ಸರಿಯಾಗಿ, ಸಣ್ಣನ ಆಗ್ಬಿಡ್ತಾನೆ, ಮಗನೇ ಸಪ್ಪಗಾಗ್ಬಿಡ್ತದೆ ಅವ್ನು ಒಂದೊಂದ್ಸಲ.
ಹಾ
ಸರಿ ನಿದ್ದೆ ಇಲ್ಲ, ಊಟ ಮಾಡಿಲ್ಲ,
ಓ
ಮಕ್ಕಳೇ ಹಂಗೆ, ನಾವ್ ಹೆಂಗ್ ಸಾಕುದು ಅಂತ ಗೊತ್ತಿಲ್ಲ. ಚಿಕ್ಕ ಮಕ್ಳು ನಾವು ಸಾಕಿದೀವಿ, ಆದ್ರೆ ಇವಾಗ ಇವಾಗ ಅದೆಲ್ಲ ನೋಡಿದ್ರೆ ನೆನ್ಪು ಬರ್ತೈತೆ. ಓ ಹೆಂಗ ಮಾಡಿದ್ರು, ಹಾ ನಾವ್ ಹೆಂಗೆ ಎಲ್ಲ ಮಾಡಿದ್ವಿ, ನಾವು ವಯಸ್ಸಲ್ಲಿ ಗೊತ್ತಾಗಿಲ್ಲ.
ಅವ್ನು ನೋಡ್ಬಿಟ್ಟು ನನ್ ಓ ನಾವು ಹಿಂಗೆ ಮಾಡ್ತಾ ಇದ್ವಿ.
ನಮ್ದು ಜೈನ್ ಫ್ಯಾಮಿಲಿಲಿ ಎಲ್ಲ ಯಾರಾದ್ರು ಎತ್ಕೊಂಡು ಎಲ್ಲೆಲ್ಲಿ ಹೋಗೋರು, ಮಕ್ಕಳನ್ನ ಕೈಗೆ ಸಿಗ್ತಾ ಇರ್ಲಿಲ್ಲ.
ಸಿಗ್ತಿರ್ಲಿಲ್ಲ ಅಲ್ಲ.
ಹಂಗೆ ಇವ್ರನ್ನ ಎತ್ಕೊಂಡು ಓಡಾಡ್ತೀವಿ ನಾವು, ಬಿಡಲ್ಲ. ಆದ್ರೆ ಮಾತ್ರ ಹಂಗಿದ್ರು ತಿನ್ನೋದು ಸುಮ್ನೆ ಗದ್ರು ಸುಮ್ನೆ ಇರೋದು, ಇವ್ನು ತಿನ್ನೋದೇ ಇಲ್ಲಲ್ಲ, ವಾಕರ್ಸ್ಬಿಡ್ತಾನೆ, ಇರೋದು ತೆಗೆದು ಬಿಡ್ತಾನೆ, ಹೊಟ್ಟೆ ಒಳಗಿರೋದು ಅದೇ ಭಯ.
ಹಾ ಓ ಅದೇ ಒಂದ್ ಭಯ. ಆಮೇಲೆ ತಿನ್ಸಿದ್ದು ವಾಂತಿ ಮಾಡ್ಬಿಟ್ರೆ ಏನ್ ಮಾಡೋದಪ್ಪ ಅನ್ಕೊಂಡು
ಹ್ಮ್ ಅದೊಂದ್ ಭಯ. ಅವರಪ್ಪ ಕೇಳಂಗೇ ಇಲ್ಲ ಬಿಡ್ರಿ, ಅವರಪ್ಪ ಬೇಡ ಅಂದ್ರೆ ಬೇಡ, ಫಸ್ಟೇ ಸೂಚನೆ ಕೊಡ್ತಾನೆ ಲಕ್ಷ್ಮಿಗೆ, ಲಕ್ಷ್ಮಿ ಜಾಸ್ತಿ ತಿನ್ಸ್ಬೇಡ, ಲಕ್ಷ್ಮಿ ಜಾಸ್ತಿ ತಿನ್ಸ್ಬೇಡ, ತಿನ್ನೋದೇ ಇಲ್ಲ.
ಮಗ ಯಾಕೆ ಅನ್ಬಾರ್ದು.
ಹಾ ವ್ಯಾಕ್ ಅಂದ್ರೆ ಬಂದ್ಬಿಡುತ್ತೆ ಅಂತ. ಏನಂತದ್ ಏನ್ ಪಾಪಗೆ ಏನು ಕೊಡ್ತಾ ಇಲ್ಲ, ಇನ್ನ ಸರಿ ಕೊಡ್ಬೇಕು ಅವ್ನಿಗೆ, ಇನ್ನೊಂದ್ ಆಗ್ಲಿ, ಒಂದ್ ಹತ್ತು ತಿಂಗ್ಳು ಕಳೀಲಿ, ಆಮೇಲೆ ಸ್ವಲ್ಪ ಏನ ತಿನ್ಸ್ಬೇಕಾಗ್ತದೆ ಅವ್ನ್. ನೈಟ್ ಎಲ್ಲ ಹತ್ತು ಸೂಪು, ಹ್ಞೂಮ್ಮ ವೆಜ್ ವೆಜ್ ಸೂಪು ತರಕಾರಿ ಎಲ್ಲ ಹಾಕಿ ಸೂಪ್ ಮಾಡಿಕೊಡೋದು.
ಓ ಸೂಪು ಅರ್ಜೆಂಟಿಗೆ ಸೆರೋಲ್ಯಾಕ್ ತಿನ್ಸೋಣ ಅಂದ್ರೆ ಅದನ್ನೂ ತಿನ್ನಲ್ವಲ್ಲ.
ಹೌದು, ಸೆರ್ಲ್ಯಾಕ ಮೈಯೆಲ್ಲ ಹಿಂಗ್ ಅಂದ್ಬಿಟ್ಟ ಬಿಡು, ನಾನು ನೋಡ್ದೆ ತಿನ್ನಲ್ಲ ಅಂತ ಗೊತ್ತಾಗೈತೆ, ಅವ್ನ್ ಮೈಯೆಲ್ಲ ಹಿಂಗ್ ಅನ್ನಲ್ಲ.
ಆ ಆ ಪೌಡ್ರನ್ನೇ ವೇಸ್ಟ್ ಮಾಡ್ಬಿಟ್ಟ.
ಓಡ್ಬಾ ಓಡ್ಬಾ ಓಡ್ಬಾ
ಎಲ್ಲಿ ಆಂಟಿ?
ಅಲ್ಲ.
ಓ ಅಲ್ಲಿದ್ದಾರ?
ಓಡ್ಬಾ, ಬುಚ್ಚಿ ಕೊಟ್ಟಿದ್ದೀನಿ, ಬಚ್ಚಿ ಕೊಟ್ಟಿದ್ದೀನಿ ಅವ್ನ್ಗೆ ತೋರ್ಸಕ್ಕೆ. ಗುಮ್ಮಡ ಓಡ್ಬಾ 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 ಓಡ್ಬಾ, ಬತ್ತೈತೆ ಬತ್ತೈತೆ, ಓಡ್ ಬತ್ತೈತೆ ಓಡ್ ಬತ್ತೈತೆ ಓಡ್ ಬತ್ತೈತೆ ನೋಡ್ರಿ, ಓಡ್ ಬತ್ತೈತೆ ನೋಡಲ್ಲ, ಓಡ್ಬಾ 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 ಗುಮ್ಮಡ, ಏ ಓಡ್ಬಾ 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 ಓಡು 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 ಎಲ್ಲಿ
ಹೋಗ ಅಜ್ಜಿ ಹತ್ರ ಹೋಗು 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 ಅಜ್ಜಿ ಹತ್ರ.
ಓಡು ಓಡು.
ಓಡ್ಬಾ ಓಡ್ಬಾ.
ಬಾ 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 ಬಾ.
ಹೋಗಮ್ಮ ಲಡ್ಡು.
ಹೇಗ ಒಂಟ ತಾತ ಮೊಮ್ಮಗ ಇಬ್ರುನು ಹೇಳಿ ಹಿಂಗೆ, ತಾತ ಮೊಮ್ಮಗ ಇಬ್ರುನು ಬೆಳಗ್ಗೆ ತಿಂಡಿ ತಿನ್ಬಿಟ್ಟು ಫುಲ್ಲು ವಾಕ್ ಮಾಡ್ತಾವ್ರೆ.
ಹ್ಮ್
ಆ ಕಡೆಯಿಂದ ಈ ಕಡೆ ತಾತ, ಈ ಕಡೆಯಿಂದ ಆ ಕಡೆ ಈ ತಾತ.
ಸುಸ್ತಾಗೈತಾ?
ಮೊಮ್ಮಗ ನೋಡ್ರಿ ಫಾಸ್ಟ್ ಹೋಗೋದು.
ಏ ಬೇಡ ಬೇಡ ಹೊಡಿತೇನೆ, ಬೇಡ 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 ಬೇಡ.
ಮೊಮ್ಮಗ ನೋಡ್ರಿ ಬುದ್ಧಿ ಬಿಟ್ಕೊಂಡು ಮೇಲ್ ನೋಡ್ತೈತೆ. ತಾತ ಫಾಸ್ಟ ಮೊಮ್ಮಗ ಫಾಸ್ಟ ನೋಡೋಣ. ಆ ಬಗ್ ನೋಡ್ತಾ ಐತೆ. ಓಡ್ಬಾ ಓಡ್ಬಾ ಓಡ್ಬಾ, ಓಡು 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 ಓಡು, ತಾತ ಹತ್ರ ಓಡು ಓಡು ಮಗ.
ಸುಸ್ತಾಗ.
ಅಯ್ಯೋ ಅಯ್ಯೋ ಅಯ್ಯೋ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಓ ನಮ್ಮ ಮೊಮ್ಮಗ ನೋಡಪ್ಪ ಏನ್ ಫಾಸ್ಟ್ ಬರ್ತೈತೆ. ಹಾ ರನ್ನಿಂಗ್ ರೇಸ್ ಇಬ್ರು. ಯಾರು ನೋಡೋಣ ಯಾರು ಫಸ್ಟ್.
ಓಡು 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 ಓಡು, ಬೇಡ ಬೇಡ ಬೇಡ, ಹೊಡಿತೇನೆ, ಬೇಡಪ್ಪ.
ಗೊತ್ತು ಗೊತ್ತು ಓಡ್ತದೆ ನೋಡಿ ಈಗ. ಬಾ ಬಾ, ಓಡು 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 ಓಡು, ತಾತ ಜೊತೆ ಓಡು ಓಡು ಬಂಗಾರಿ.
ಸುಸ್ತಾಗೈತೆ ಅವನಿಗೆ, ಸುಸ್ತಾಗೈತೆ.
ಸುಸ್ತಾಯ್ತಂತೆ ಸುಸ್ತಾಯ್ತಂತೆ ಪಾಪ.
ಅಯ್ಯೋ,
ಇರು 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 ಇರು, ಸ್ವಲ್ಪ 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 ಇರ್ರಿ, ಒಂದ್ ನಿಮಿಷ ಹೋಗ್ಬೇಡ ಮಗ, ನೀರ್ ಕುಡಿತದೆ.
ಹುಚ್ಚ.
ಹ್ಞೂನ್ರಿ, ಇವ್ ಮುಂಚೆ ಬಂದಿದ್ರೆ ಚಟ್ನಿ ರೆಡಿನೇ ಆಗಿತ್ತು. ನೆನ್ನೆ ಸ್ನಾನ ಮಾಡ್ತಾ ಇದ್ರಿ ಹತ್ತು ಒಂಬತ್ತು ಗಂಟೆಗೆಲ್ಲ. ಹ್ಮ್ ನೆನ್ನೆ ಇಷ್ಟೊತ್ತಲ್ಲೆಲ್ಲ ರೆಡಿ ಮಾಡಿದ್ವಿ. ನಮ್ಮ ಅಮ್ಮನ ಜೋಲಿಲ್ ಅಂದ್ರೆ ಸ್ವಲ್ಪ ಇಷ್ಟ ಆಗ್ತದೆ ಅವ್ನಿಗೆ. ಅದೇನ್ ಜೋಲಿ ಗ್ಯಾಪನ ಮಾಡ್ಕೊಂಬಿಟ್ಟ ಏನೋ ರಾತ್ರಿ, ಯಾರು ಗೊತ್ತು.
ಆ ತೊಟ್ಲು ಒಂದ್ ಕಡೆ ಮಲ್ಸಿದ್ರೆ ಹಿಂಗ್ ಬೆಂಡಾಗಿ ಇದಾಗ್ಬಿಡುತ್ತೆ ಆ ತೊಟ್ಲು.
ಹ್ಮ್ ಹ್ಮ್ ತೊಟ್ಲು ಬೆಂಡಾಗತ್ತಾ ಈಗ, ಅದು ಚಿಕ್ಕ ಮಗುಗೆ ಸರಿ ಇಲ್ಲ.
ಸರಿ, ಇವಾಗ ಅದೇ ಎದ್ ಕೂತ್ಕೋತಾನೆ, ಎಲ್ ಬೀಳ್ತಾನೆ ಅಂತ ಭಯ.
ಹ್ಮ್ ಎದ್ ಕೂತ್ಕೊಂಡ್ ಭಯ. ಇದ್ರಲ್ಲೆಲ್ಲ ಎದೊಳ್ತಾನೆ ಮೇಲ್ಕ ಲಕ್ಕ ಅಂತ, ಇದ್ರಲ್ಲೇ ಎದೊಳ್ಕೊತಾನೆ, ಜೋಲಿಲು ಬಿಡಲ್ಲ ಇಲ್ಲಿ ಇವಾಗ. ಇವಾಗ ಕಾಲ್ ಬೇರೆ ಇದು ಉದ್ದ, ಬೇರೆ ಸೀರೆ ಹಾಕ್ಬೇಕು ಈ ಸಲ.
ಉದ್ದ.
ಕಟ್ಸಿದ್ರೆ ಜೋ ಇನ್ನೂ ದೊಡ್ಡ ಸೀರೆಗಳವಲ್ಲ ಅವ್ ಹಾಕ್ಬೇಕು ಇನ್ನ.
ಅದೇ ಬೇರೆ ಸೀರೆ ಹಾಕಿದ್ರೆ ಇಷ್ಟೇ ಉದ್ದ ಬರುತ್ತಲ್ಲ ಆಂಟಿ?
ಉದ್ದ ಇಲ್ಲ, ಅಗ್ಲ ಇರುತ್ತಮ್ಮ ಅದು ಇನ್ನ.
ಹೌದಾ?
ಇದೇನೋ ಚಿಕ್ಕದಾಗಿ ಕಾಣ್ತಾ ಇತ್ತು ನನಗೆ.
ಅದು ಕಾಟನ್ ಅಲ್ವಾ, ಇದಾಗ್ಬಿಟ್ಟೈತೆ, ಸಿಂಕ್ ಆಗ್ಬಿಟ್ಟೈತೆ.
ಹ್ಮ್ ಸಿಂಕ್ ಆಗ್ಬಿಡ್ತಾ ಏನೋ ಗೊತ್ತಿಲ್ಲ, ತೊಳೆದಿದ್ರೆ ಅದಕ್ಕೇನೋ ಗೊತ್ತಿಲ್ಲ.
ತೊಳ್ದಿದ್ದೀರಲ್ವಾ, ಸಿಂಕ್ ಆಗಿದೆ.
ಇದು ನಮ್ಮ ಅಮ್ಮಗಂದೇ ಕಾಲು ಉದ್ದ ಆಯ್ತಾ ಗೊತ್ತಿಲ್ಲ.
ಇಡ್ಕೊಳ್ಳ ಆಂಟಿ.
ಇಲ್ಲ ಇಲ್ಲ, ಅದೇನೋ ಗೊತ್ತಿಲ್ಲ. ಇದು ಸ್ವಲ್ಪ ಮಲ್ಕೊಂಡ್ರೆ ಒಂದ್ ಮೂರ್ ಅವರ್ ನಿದ್ದೆ ಮಾಡ್ಬಿಡ್ತಾನೆ, ಅದೊಂದು ಅಷ್ಟೇ. ಎರಡೂವರೆ ಅವರ್ ನಮ್ಮ ಮಿನಿಮಮ್ ಏನಿಲ್ಲ ಅಂದ್ರೆ ಎರಡು ಅವರ್ ನಿದ್ದೆ ಮಾಡ್ತಾನೆ, ಅಲ್ಲಾಡಲ್ಲ. ಅವ್ರ ತಾತ ಅಂತೂ ತೂಗಿ ತೂಗಿ
ನೋಡ್ಬೋದು ಫ್ರೆಂಡ್ಸ್, ನಮ್ಮ ಮಾವ ತರಕಾರಿ ಎಲ್ಲ ತಂದಿದ್ದಾರೆ. ಟೊಮ್ಯಾಟೊ, ಸೌತೆಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ.
ಪುದೀನ ಕೊತ್ತಂಬರಿ
ಹಾಂ
ಹ್ಮ್ ಬೆಳ್ಳುಳ್ಳಿ ತಗೊಂಡು
ಹ್ಞೂ ತೋರಿಸ್ದೆ.
ಸಾಕು, ಆಯ್ತು.
ಹ್ಞೂ
ಮರ್ಸೋದು
ಲಡ್ಡು ಮಾದು ವಾಸನ ಇದು
ಮಸಿದ್ದಾಯ್ತು. ಈಗ ತಾಚಿ ಮಾಡದೆ.
ಒಂದು ಜೋಲಿ.
ಹ್ಮ್ ಬಾ ಬಾ ತಾಚಿ, ಬಾ ತಾಚಿ ಮಾಡ. ಜೋಲಿನ ಹೆಂಗ್ ನೋಡ್ತಾನೆ ನೋಡ್ಕೊಳ್ರಿ ಇವಾಗ. ಈಗ ಜೋಲಿ ನೋಡ್ತಾನೆ ಅಂತ ಕ್ಯಾಮ್ರಾ ಅವನೇ ಆನ್ ಮಾಡ್ತಾನೆ ಈಗ. ನನ್ ಕಣ್ಣಲ್ಲೇ ಕ್ಯಾಮ್ರಾ ಆನ್ ಮಾಡ್ತಾನೆ ನನ್ನ ಮೊಮ್ಮಗ ಇವಾಗ. ಕಣ್ಣಲ್ಲೇ ಹಂಗೆ ಬಿಡ್ತಾನೆ. ಇದು ನೋಡ್ ಖುಷಿ ಅವ್ನ್ಗೆ. ನೋಡ್ರಿ ಹಂಗೆ ನೋಡ್ಕೊಳ್ರಿ, ಹಂಗೆ ನೋಡಿ ನೋಡಿ ಎಲ್ರು ನೋಡಿ.
ಹ್ಮ್
ಈಗ ಜೋಲಿ ಕಡೆನೇ ಕಣ್ಣು ನೋಡಿ, ಜೋಲಿನೇ ನೋಡ್ತಾ ಇದ್ದ.
ಹುಷಾರು ಹುಷಾರು ಒಂದ್ಸಾರಿ,
ಈಗ ತಾಚಿ ಮಾಡುತ್ತೆ ನಮ್ಮ ಮೊಮ್ಮಗ, ತಾಚಿ ಮಾಡೋದು.
ಹುಷಾರು ಒಂದ್ಸಾರಿ. ಹ್ಞೂ ಹ್ಞೂ ಇಂದ
ಹ್ಮ್
ಹಾ ನೋಡ್ದ ಅಲ್ಲದ್ರ ಇವಾಗ ಬರ್ತಾ ನೋಡಿ. ಈಗ ಮಲಗಿಸ್ಬೇಕು.
ಇಂದ ತಲೆ ಕಡೆ ಎತ್ತಲ್ಲಿ.
ಹ್ಮ್ ಬಾಬಾ ಐಸಾ
ತಲೆ ಕಡೆ ತಲೆ ಮಲ್ಲ ಇದೆ, ತಲೆ ಇದೆ.
ಹಾಕು ತಂದು ನಿನ್ಗೆ ನಿನ್ನೊನ್ಸು ಮಾಡು.
ಹಿಂಗೆ ಮಾಡ್ತಾರೆ. ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ ತಲೆ
ಇಲ್ಲ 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 ಇಲ್ಲ, ಅಲ್ಲೇ ಮಲ್ಸೋದು. ಇಲ್ಲ ಇಲ್ಲ, ಇಲ್ಲಿ ಮಲ್ಸ್ಬಾರ್ದು, ಅಲ್ಲಿ ಪೆನ್ನಿರೋದು ಅಲ್ಲಿ. ಇಲ್ಲ ಇಲ್ಲ ಬಿಡು, ಮಾಮೂಲಿ ತೋರ್ಸೆ ಮಾಡು.
ಏನು ನೀನು ಹಂಗ ಬಂದೆ ಅಷ್ಟೇ.
ಹಾ, ತಾಚಿ ಮಾಡು ನಮ್ಮ ಮಗ ಈಗ ಇಟ್ಕೊಡ್ ತೆಗಿ.
ಹ್ಞೂ
ಹ್ಮ್ ಐಸಾ ಅಷ್ಟೇ, ಇನ್ನ ಮಾತಾಡಂಗಿಲ್ಲ ಅಷ್ಟೇ.
ಅಷ್ಟೇ, ಒಂದೆರಡು ಅವರ್ ಆರಾಮಾಗಿ ಮಲ್ಕೋಬೇಕು.
ಹಳ್ಳಿ ಹಳ್ಳಿಯವರು ಹಿಂಗೆ ಮಾಡ್ಬಿಡ್ತಾರೆ, ಮರ ರಂಬೆ ಕಟ್ಬಿಟ್ಟು ರಂಬೆ ಕಟ್ಬಿಟ್ಟು
ಹಳ್ಳಿಲಿ ಹಳ್ಳಿಲೆಲ್ಲ ಹಿಂಗೆ
ಓ ಅಂಕಲ್,
ರಂಬೆ ಕಟ್ಬಿಟ್ಟು ರಂಬೆ ರಂಬೆ ಕಟ್ಬಿಟ್ಟು
ಮಲಗಿಸ್ತಾ ಇದ್ದ ಅವಾಗೆಲ್ಲ ಮಕ್ಕಳನ್ನ. ಹ್ಮ್
ಹೌದಾ?
ಒಳ್ಳೆ ಗಾಳಿ ವಾತಾವರಣ,
ಹ್ಮ್
ಹಾಂ,
ಏನು ಗಾಳಿ ಬರೋ ಮಕ್ಕಳು.
ಹ್ಮ್ ಮಲಗಿಸ್ಬಿಟ್ರೆ ಅಷ್ಟೇ.
ಆಗಿನ ಕಾಲ ವಾಪಸ್ ಬರಲ್ಲ ಬಿಡಿ ಅಲ್ಲ.
ಹ್ಞೂ
ಹ್ಮ್ ತಾಚಿ ಮಾಡ್ತದ ಇವಾಗ.
ಪಚ್ಚ ಪಚ್ಚ
ಎಷ್ಟೇ ತೊಟ್ಲಿದ್ರು ಈ ಥರ ಜೋಲಿಲಿ ಮಲ್ಗೋ ಇದೆ ಒಂಥರ.
ಈ ಹಳ್ಳಿ ಕಡೆ ಹಿಂಗೆ ಮಾಡೋದಮ್ಮ ಮಕ್ಕಳು.
ಇವರೆಲ್ಲ ಹಂಗೆ ಅಂತೆ ದೊಡ್ಡವರಾಗಿದ್ದು.
ಹೌದು ಹೌದು.
ಇವ್ರು ಅಣ್ಣ ತಮ್ಮದಿರು ಅಕ್ಕ ತಂಗಿ ತಂಗಿದಿರೆಲ್ಲಾರು ಅಜ್ಜಿ ಹಿಂಗೆ ಅಂತೆ ತೊಟ್ಲೇನ್ ಸಾಮಾನ್ಯ ಮನೇಲಿ ಇಟ್ಕೊಂಡಿರ್ಲಂತೆ.
ಹಾಂ,
ಅವಾಗೆಲ್ಲ ಬಿದಿರು ತೊಟ್ಲುಗಳು ಇರ್ತಾ ಇತ್ತು.
ಬಿದ್ರು ಅಂದ್ರೆ
ಹ್ಞೂ
ಬಿದ್ರದ್ದು ಅದೇ ಅಲ್ಲ ಬಾ, ಬಿದ್ರು ಗೊತ್ತಿಲ್ವಾ?
ಕಬ್ಬಣ
ಮರದ್ದು ಮರದ ತೊಟ್ಲ, ಮರದ ತೊಟ್ಲೆ ಬರ ಬಿದ್ರು ತರ ಎಣಿಯೋರು.
ಮರದ ತೊಟ್ಲ ಅದಿದ್ದಾಗ್ತಿರ್ಲಿ ಬೀಳ್ತಿರ್ಲಿಲ್ಲ.
ಮಂಕ್ರಿ ಎಣಿತಾರಲ್ಲ ಮಂಕ್ರಿ, ಆ ತರ ಬಿದ್ರು ತೊಟ್ಲು ಬರ್ತಾ ಇತ್ತು ಹಾಗೆಲ್ಲ ನಾನ್ ನೋಡಿದೀನಿ.
ಹಾ, ಹೌದಾ?
ಹ್ಮ್ ಬಿದ್ರು ತೊಟ್ಲು ಅಂತ ಈ ಮಂಕ್ರಿ ಎಲ್ಲ ಎಳಿತಾರಲ್ಲ, ನೀ ನೋಡಿಲ್ಲ?
ಹಾ, ಗೊತ್ತು, ಮಂಕರಿಗಳು ಗೊತ್ತು, ತರಕಾರಿ ಎಲ್ಲ ಇಡ್ತಾರಲ್ಲ, ಕೋಳಿ ಬುಟ್ಟಿಗಳು.
ಈಗ ಕೋಳಿ ಬುಟ್ಟಿಗಳು ಕೋಳಿ ಬುಟ್ಟಿಗಳು ಮಂಕ್ರಿ ಎಳಿತಾರಲ್ಲ, ಅದ್ರಲ್ಲಿ ಬಿದಿರು ತೊಟ್ಲು ಅಂತ ಬಿದಿರು ತರನೇ ಚಕ್ಕೆ ತರ ಬರೋದು, ಅದು ಒಂಥರ ಪಟ್ಟಿ ತರ ಹಿಂಗೆ. ಆ ಬಿದ್ರಲ್ಲೇ ಎಳೆಯೋರು, ಇಷ್ಟಾಗ್ಲ ತೊಟ್ಲು ಮಾಡೋರು, ಬಿದಿರು ತೊಟ್ಲು ಅನ್ನೋರು ಅವಾಗ.
ಹೌದಾ? ಅಲ್ಲ, ಅದು ಮಲಗ್ಸಿದ್ರೆ ಇದು ಮುರಿ ಮುರಿತಿರ್ಲಿಲ್ವ ನೀವು?
ಆ ಇಲ್ಲ ಇಲ್ಲ ಇಲ್ಲ, ಅದಕ್ಕೊಂಥರ ಕೊಕ್ಕಿ ತರ ಮಾಡಿ ಈ ತರ ತಗ್ಲಾಕೋರು ಹಿಂಗೆ ಕೊಕ್ಕಿಗಳಲ್ಲಿ ತಗ್ಲಾಕ್ ಮೇಲಿಂದ ಕೊಕ್ಕಿ ಇಕ್ಬಿಟ್ಟು ಸರ್ಪಣಿ ಇಕ್ಕೋರು, ಮೇಲಿಂದ ಸರ್ಪಣಿ ಇಕ್ಬಿಟ್ಟು ಬಿದಿರು ತೊಟ್ಲಲ್ಲಿ ಸುಗೋರು ಮಕ್ಕಳನ್ನ, ಬಿದಿರು ತೊಟ್ಲು ಅಂತ ಇತ್ತು.
ಹೌದಾ? ನಾನು ಯಾವತ್ತೂ ನೋಡಿಲ್ಲ ಆ ಥರ.
ಆಮೇಲೆ ಇದು ಕಬ್ಬಣ ತೊಟ್ಲು ಬಂತು.
ಹ್ಮ್.
ಹಾ ಆಯ್ತಾ. ಆಮೇಲೆ ಸ್ಟ್ಯಾಂಡ್ ತೊಟ್ಲುಗಳು ನೋಡಂಗೆ ಇಲ್ಲ ಇವಾಗ, ತರ ತರ ಇದೆ ಸ್ಟ್ಯಾಂಡ್ ತೊಟ್ಲು.
ಇವಾಗ ಕ ಇದ್ರದ್ದು ವುಡ್ದು ಎಲ್ಲ ಫೇಮಸ್ ಇವಾಗ.
ಹಾ ನಾನೇ ಮೂವತ್ತೈದು ವರ್ಷ ಮೂವತ್ಮೂರು ವರ್ಷ ಆಗಿದೆ ನವೀನ್ ತೊಟ್ಲು. ನಾನು ಎಲ್ಲ ಈ ಮನೆಗ್
ಇವಾಗ್ಲೂ ಇತ್ತಲ್ಲ, ಇವಾಗ ಈ ಮನೇಲಿ ಬಂದ್ಮೇಲೆ
ಅದು ಅದು ಕಬ್ಬನ್ ಕಬ್ಬಂದು ಅದು ಕಬ್ಬಂದು.
ಬರೋವಾಗ ಎಲ್ಲ ತುಕ್ಕಿಡ್ದೋಯ್ತು. ಕಬ್ಬಣದ್ದು ಅದನ್ನ ಹೇಳಿದ್ನಲ್ಲ, ಕಬ್ಬಣದ್ದು.
ಅದೇ ಕಬ್ಬಣ ತರಕಾರಿ ಬುಟ್ಟಿ ಮಾಡಿದ್ವಲ್ಲ ಅದನ್ನ.
ತರಕಾರಿ ಬುಟ್ಟಿ ಇರ್ಲಿ, ಈರುಳ್ಳಿ ಜನ ಮಕ್ಳು ಎಷ್ಟು ಮಕ್ಳು ಮಲ್ಗೋರು ಅದ್ರಲ್ಲಿ, ಅಕ್ಕ ಎಣ್ಸಕ್ಕೆ ಆಗಲ್ಲ. ಎಲ್ಲಾರು ಕೊಟ್ಟಿದ್ದೀನಿ ಅಕ್ಕ ಪಕ್ಕದ ಮಕ್ಳುಗಳಿಗೆ, ನಮ್ಮ ಮಕ್ಳೇ ಮಲಗೋದು ಅಂತ ಎಲ್ಲ ನಮ್ಮ ಮೈದಂದಿರ ಮಕ್ಳೆಲ್ಲ ಮಲಗಿದ್ದವ್ರು ಅದ್ರಲ್ಲಿ.
ಓಕೆ ಫ್ರೆಂಡ್ಸ್, ಲಡ್ಡು ಮನ ಸ್ನಾನ ಮಾಡಿ ಮಲಗಿಸಿದಾಯಿತು. ಆ್ಯಂಡ್ ಇವಾಗ ನಾನಿಲ್ಲಿ ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪನ್ನ ಬಿಡಿಸ್ತಾ ಇದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು, ನನಗೆ ಗೊತ್ತು ಆ್ಯಂಗಲ್ಸ್ ಎಲ್ಲ ನಿಮಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಾನು ಟ್ರೈಪೋಡೆಲ್ಲ ಅಲ್ಲಿ ಇಡೋಕ್ಕಾಗಿರಲಿಲ್ಲ, ಅದಕ್ಕೇ ಲೈಕ್ ಸಿಕ್ಕಿದ್ದ ಗೋಡೆ ಹತ್ರ ಇಡ ಇಟ್ ಇಟ್ಬಿಟ್ಟು ರೆಕಾರ್ಡ್ ಮಾಡ್ತಾ ಇದ್ದೆ, ಅಥವಾ ಸೋಫಾ ಹತ್ರ ಸಂದಿಲಿ ಇಟ್ಬಿಟ್ಟು ರೆಕಾರ್ಡ್ ಮಾಡ್ತಾ ಇದ್ದೆ, because ವೀಡಿಯೋಗೋಸ್ಕರ ಏನಾದರೂ ಮಾಡಬೇಕಲ್ಲ ಅಂತ ಫ್ರೆಂಡ್ಸ್. ಬಟ್ ನಿಮಗೆ ಇದು ಸ್ವಲ್ಪ ಇಷ್ಟ ಆಗಿಲ್ಲ ಅಂದರೆ I'm really sorry, but ಆದಷ್ಟು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ನಮ್ಮ ಅತ್ತೆ ಮುಂದೆ ಇವಾಗ ಚಿಕನ್ biryani ನ ಮಾಡ್ತಾ ಇದ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಪುದೀನ ಸೊಪ್ಪು ಎಲ್ಲ ಬಿಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ chicken biryani ನಮ್ಮ ಕಡೆ ಅಂದರೆ ನಮ್ಮ ಅತ್ತೆ ಯಾವ ಥರ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ನಾನು ಸ್ಟಾರ್ಟಿಂಗ್ ನೀನೇ ರೆಕಾರ್ಡ್ ಮಾಡ್ಕೋಬೇಕಿತ್ತು.
ಹೇಳು. ಎಣ್ಣೆ ಎಣ್ಣೆ ಆಯ್ತಾ? ಎಣ್ಣೆ ಬಿಟ್ಟಾದ್ಮೇಲೆ ಚಕ್ಕೆ, ಲವಂಗ, ಇದು ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ, ಜ ಜಾಪತ್ರೆ ಪತ್ರೆ ಎಲ್ಲ ಹಾಕಿ ಒಗ್ಗರಣೆ ಹಾಕೋದು.
ಹಾಂ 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 ಹಾಂ
ಫಸ್ಟ್ ಎಣ್ಣೆ ಹಾಕಿ ಈರುಳ್ಳಿ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಾಡಬೇಕು ಈರುಳ್ಳಿ.
ಹಾಂ ಹಾಂ
ನೋಡಿ ಎಲ್ಲ ಹಾಕ್ತಾ ಇದೆ. ಈರುಳ್ಳಿ ಸ್ವಲ್ಪ ಬಾಡದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸ್ತೂರಿ ಮೇಥಿ ಎಲ್ಲ ಹಾಕ್ಬೇಕಮ್ಮ.
ಹಾಂ ಹಾಂ ಅರಿಶಿನ, ಉಪ್ಪು,
ಎಲ್ಲ ಒಂದು ಅರಿಶಿನ, ಉಪ್ಪು, ಇವಾಗ ಟೊಮೆಟೊ ಅಷ್ಟೇ ಹಾಕಿರೋದು.
ಟೊಮೆಟೊ. ಹಾಂ,
ಇವಾಗ ಚಿಕನ್ ಹಾಕ್ಬೇಕು ಆಯ್ತಾ? ಚಿಕನ್ ಹಾಕ್ಬೇಕು ಈಗ ನೆಕ್ಸ್ಟ್.
ಓಕೆ.
ಅಯ್ಯೋ ಗೊತ್ತೇ ಇಲ್ಲ ನನಗೆ, ಅಂಕಲ್ ದಿಢೀರ್ನೆ ಅಂತಂದ್ರಲ್ಲ. ಬರೀ ಕೈಲಿ ನೀರ್ ಬಾಟ್ಲಿ ತರಲ್ಲ.
ಇದೆಲ್ಲ ಆಂಟಿ ನಿಮ್ಮ ಅತ್ತೆ ಮಾಡಿದ್ದ ಅಥವಾ ನಿಮ್ಮ ಅಮ್ಮನ?
ಇಲ್ಲಪ್ಪ ಇಲ್ಲಪ್ಪ, ನನಗೆ ನಾನ್ ವೆಜ್ಜೇ ಬರಲ್ಲ ಮಾಡಕ್ಕೆ.
ಅಲ್ಲ, ಯಾರ ತರ ಯಾರ ಹತ್ರ ನೋಡ್ಕೊಂಡಿದ್ದು ಕಲ್ತಿದ್ದು?
ಯಾರ ಫ್ರೆಂಡ್ ಹತ್ರ ಕೇಳಿ ಮಾಡ್ತಿರೋದು ನಾನು ಮಾಡಿದ್ದು, ಕಲ್ತಿದ್ದು. ನನ್ಗೆ ಅದೆಲ್ಲ ಇವೆಲ್ಲ ನಾನು ಮಾಡ್ತಿದ್ದೋಳು ಅಲ್ಲ, ನಾನು ಮಾಡ್ದೋಳು ಅಲ್ಲ. ನಾನು ಈಗ ಒಂದು ಏಳೆಂಟು ವರ್ಷದಿಂದ, ಒಂದು ಎಂಟು ಒಂಬತ್ತು ವರ್ಷದಿಂದ ಮಾಡ್ತಾ ಇರೋದು ಅಷ್ಟೇ.
ಹಾ ಹಾ
ನಾನು ಅದ್ರ ಮುಂದೆ ಇವೆಲ್ಲ ನಾನು ಮಾಡ್ದೋಳೆ ಅಲ್ಲ. ನಾನು ನಮ್ಗೆ ನಾನ್ ವೆಜ್ ಅಂತ ಕಂಡ್ರೆ ಆಗಲ್ಲ. ನಾನ್ ವೆಜ್ ಅಂದ್ರೆ ನಾನು ವೆಜಿಟೇರಿಯನ್. ನಾನು ನಾನು ವೆಜಿಟೇರಿಯನ್ ಕೇಳಿ ನನ್ನ ತಂಗಿ ಗೊತ್ತು. ನಾನು ನನ್ನ ತಂಗಿ ಒಬ್ರಿಬ್ರು, ಕಮಲಾ ನನ್ನ ತಂಗಿ.
ಹಾ
ನನ್ನ ತಂಗಿ ನಾವು ತಿಂತಾನೆ ಇಲ್ಲ. ಇದನ್ನ ನೋಡಿದ್ರೆ ದೂರ, ಈ ನಾನ್ ವೆಜ್ ನೋಡಿದ್ರೆ ಬೇಡಮ್ಮ ಅಂತ ಇದ್ವಿ ನಾವು.
ನಮ್ಮ ಅತ್ತೆ ಇವಾಗ್ಲೂ ಫ್ರೆಂಡ್ಸ್ ಮೀನ್ ಮಾತ್ರ ನೋಡೋದೂ ಇಲ್ಲ, ಅವ್ರಿಗಿಷ್ಟ.
ನಮ್ ಇವಾಗೂ ಅಷ್ಟೇ, ಮೀನ್ ಕಂಡ್ರೆ ಆಗಲ್ಲ. ಮೀನ್ ವಾಸನೆ ಕಂಡ್ರೆ ಮನೆಯಿಂದ ಆಚೆನೆ ಹೋಗ್ಬಿಡ್ತೀನಿ ನಾನು ಬೇಕಾದ್ರೆ. ಬೇಡ ಬೇಡ ನೀವೇ ಮಾಡ್ಕೊಂಡ್ ತಿನ್ರಿ ಅಂತ. ನನ್ ದೊಡ್ಡ ಸೊಸೆ ಅಂತೂ ಅಮ್ಮ ಮೀನ್ ತರ್ತೀನಿ ಫ್ರೈ ಮಾಡೋಣ ಮಮ್ಮಿ, ಮಾಡ್ಸೋಣ ಮಮ್ಮಿ. ಅಬ್ಬ ನೀವು ಇಲ್ಲಿ ಮಾಡ್ಬೇಡ, ಮೇಲ್ ಮನೆಗೆ ಮಾಡ್ಕೋಬೇಕು. ನೀನ್ ಫ್ರೀ ಮೀನ್ ಫ್ರೈ ಮಾಡ್ಬೇಕಾ, ತಿನ್ನೋಗ್ರಿ ಮೇಲ್ ಮಾಡ್ಕೊಂಡು ಮಾಡ್ಬಿಟ್ಟು ಡ್ಯಾಡಿಗೂ ಅಲ್ಲೇ ಕರ್ಕೊಂಡು ಹೋಗ್ರಿ ಮೇಲೆ.
ಅಂಕಲ್ ತಿಂತಾರಾ?
ಹ್ಮ್ ಅಂಕಲು ರಮ್ಯ ಎಲ್ಲರೂ ತಿಂತಾರೆ, ಎಲ್ಲರೂ.
ನಮಗೂ ಮೀನೇ ಫೇವ್ರೆಟ್ ಜಾಸ್ತಿ.
ಅರುಣ್ ಹ್ಮ್ ಅರುಣ್ ಅವ್ರ ಮನೇಲಿ ಬರೀ ಫಿಶೇ ಮಾಡ್ತಾ ಇದ್ದ ಅವಾಗ. ಅರುಣ ಚಿಕ್ಕ ವಯಸ್ಸಲ್ಲ, ಅವ್ರ ಅಮ್ಮ ಅವರಪ್ಪ ಬರೀ ಫಿಶ್ ಅವರು ಜಾಸ್ತಿ.
ಹೌದಾ?
ಫಿಶು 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 ಜಾಸ್ತಿ, ಕಮ್ಮಿ ಫ್ರೈ ಮಾಡೋದು, ಸಾಂಬಾರ್ ಮಾಡೋರು, ಫ್ರೈ ಮಾಡೋರು, ಹೊಟ್ಟೆ ಮಾತ್ರ ಜಾಸ್ತಿ ಮಾಡೋರು ಅವ್ರ ಮನೇಲಿ. ನಾನು ನಾನೇ ನಮ್ಮ ಮನೇಲೆ ಫಿಶ್ ಏನಂದ್ರೆ ಮಾಡಿದ್ದು.
ಹೌದಾ? ಹಾ
ಎಷ್ಟಲ್ಲಿ ಹೇಳೋರು ಅವ್ರು ಇವರೆಲ್ಲ ಫಿಶ್ ಒಳ್ಳೇದು ತಿನ್ನಿ ಅನ್ನೋರು. ಫಂಕ್ಷನ್ಗೆ ಹೋದ್ರೆ ನಂದು ಎಲೆ ತಕ್ಕ ಬಂದ ತಕ್ಷಣ ನನ್ಗೆ ಹಾಕಿಸ್ಕೊಂಡ್ಬಿಟ್ಟು ಪಕ್ಕದ ಎಲೆಗೆ ಹಾಕಿ ಎತ್ತಾಕೊಡ್ರಿ ಅಂತೀನಿ. ನಾ ತಿನ್ನಲ್ಲ, ನೀವು ತಗೊಂಡು ಡ್ಯಾಡಿನೋ ಯಾರನ್ನ ಪಕ್ಕದಲ್ಲಿ ಕೂತ್ಕೊಂಡ್ರೆ ಎತ್ಕೊಂಡ್ ತಿನ್ರಿ ಅಂತೀನಿ ಅಷ್ಟೇ.
ಹೌದಾ? ಹಾ
ಎತ್ಕೊಂಡ್ ಎತ್ಕೊಂಡ್ ಯಾಕಂದ್ರೆ ಪೀಸ್ ಹಾಕೋದೇ ಅವ್ರು ಒರಿಜಿನಲ್ ಪೀಸ್ ಒಂದೇ ಒಂದು ಹಾಕ್ತಾರೆ.
ಹಾ
ಅದನ್ನ ಬೇಡ ಅಂದ್ರೆ ಯಾಕೆ ಕೊಡ್ಲಿ ಬಿಡು, ಬೇ ಪಕ್ಕದಲ್ಲಿ ತಿನ್ನೋರು ಕೊಡೋದು ಅಷ್ಟೇ.
ಅಷ್ಟೇ.
ನಮ್ಮ ಮನೆ ಪೀಸ್ ಎಲ್ಲ ದೊಡ್ಡ ದೊಡ್ಡ, ನಮ್ದೆಲ್ಲ ದೊಡ್ಡ ದೊಡ್ಡ ಪೀಸು, ನಮ್ದೆಲ್ಲ ಚಿಕ್ಕ ಪೀಸ್ ಬರಲ್ಲ.
ದಪ್ಪ ದಪ್ಪ ಪೀಸ್.
ಅದೇನೋ ಇದು ಅಭ್ಯಾಸ ಆಗ್ಬಿಟ್ಟಿದೆ ಅವಾಗಿಂದ ಇವಾಗವರೆಗೂ ನಮ್ಮ ಮನೆಗೆ ಹಿಂಗೆ ನಡೀತದಪ್ಪ. ಚಿಕ್ಕ ಪೀಸ್ ತಂದ್ರೆ ನಾನು ಜಗಳನೇ ಆಡ್ಬಿಡ್ತೀನಿ ನಾನು ನನ್ನ ಗಂಡ. ನಿಜ ನೀನು ಏನಂತ ಪೀಸ್ ತಂದಿದ್ದೆ, ತಿನ್ನಕ್ಕಾಗಿಲ್ಲ ಏನಾಗಿಲ್ಲ, ಅದೇನು ಅದು ಪೀಸ ಅದು ಅಂತೀನಿ. ಏಯ್ ಏನು ಇವಾಗ ಹೇಳ್ಬಿಟ್ಟು ಹೋದ್ರು ನಮ್ಮ ಮನೆಯವರು, ಇಷ್ಟಾಕು ಅಷ್ಟಾಕು ಇಷ್ಟು ತಿನ್ನು.
ಹಾ ಹಾ ಅಂಕಲ್ ಕಾಲ್ ಪೀಸ್ ಬೇಕು ಅಂದಿದ್ರು.
ಒಂದು ಅಂಕಲ್ ಒಂದೇ ಪೀಸು ಅಷ್ಟೇ, ಅದ್ರ ಮೇಲೆ ಹಾಕ್ಬೇಡ ನನಗೆ ಅಂದ್ರು.
ಹಾ
ಆಯ್ತು ರೀ ಅಂದ್ರು, ಆಯ್ತು ರೀ ಅಂತ ಹೇಳಿ ಕಳ್ಸಿದ್ರು ನಮ್ಮ ಮನೆಯವರು. ಹ್ಮ್
ಏನ್ರಿ
ಅದು ಕಾಲ್ ಪೀಸ್ ಅಲ್ಲ, ಲೆಗ್ ಪೀಸ್. ನೀನು ನೀನು ಏಯ್,
ಕಾಲ್ ಪೀಸು ಲೆಗ್ ಪೀಸ್ಗೂ ಏನ್ ಡಿಫ್ರೆನ್ಸು? ಕಾಲ್ ಅಂದ್ರೇನು ಲೆಗ್ ಅಂದ್ರೇನು ಕಟ್ಟಪ್ಪ?
ತಗೊಳ್ಳಿ, ನಿಮಗೆ ಫೋನ್ ಬರ್ತಿದೆ.
ಮೊಸರು biryani ಗೆ ಅಕಸ್ಮಾತ್ ಮನೇಲಿ ನಿಂಬೆಹಣ್ಣು ಇಲ್ಲ ಅಂದ್ರೆ ಮೊಸರು ಹಾಕಿ ಹಾಕ್ಬೋದು, ಚೆನ್ನಾಗಿರುತ್ತೆ.
ಹಾಂ,
ಮೊಸರು ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಇಲ್ಲಾಂದ್ರೆ ಇಲ್ಲಾಂದ್ರೆ ನಿಂಬೆಹಣ್ಣು.
ನಿಂಬೆಹಣ್ಣು ಅಕಸ್ಮಾತ್ ನಿಂಬೆ ಇಲ್ಲಾಂದ್ರೆ ನಿಂಬೆಹಣ್ಣು ಹಾಕ್ಬೋದು. ನಿಂಬೆಹಣ್ಣು ಹಾಕಿದ್ರೆ ಕೋಲ್ಡು ಆಗುತ್ತೆ ಮತ್ತು ಚೆನ್ನಾಗಿರ್ತದೆ, ಒಂಥರ ಬೇರೆ ಟೇಸ್ಟ್ ಅದು. ಇದು ಮೊಸರು ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್, ಮಾಡಿ ನೋಡಿ ಚೆನ್ನಾಗಿರುತ್ತೆ.
ಹಾಂ
ಅಂದ್ರೆ ಎಲ್ಲ ಚೆನ್ನಾಗಿರುತ್ತೆ. ನಾವು ಮಾಡೋದ್ರಲ್ಲಿ ಇರುತ್ತೆ ಉಪ್ಪು ಖಾರ, ನಾವ್ ಹೆಂಗ್ ಹಾಕ್ತೀವೋ ಹಂಗೆ ಟೇಸ್ಟ್ ಬರುತ್ತೆ.
ಹಾಂ, ಹಂಗೆ
ನಾವು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗೇ ಬರ್ತದೆ. ಒಂಥರ ಖುಷಿಯಾಗಿ ಮಾಡ್ಬೇಕು. ಅಯ್ಯೋ ಯಾರಪ್ಪ ಮಾಡೋದು ಅಂತ ಮಾಡಿದ್ರೆ ಅದು ಚೆನ್ನಾಗೇ ಇರಲ್ಲ.
ಹೌದು.
ಯಾರಪ್ಪ ಮಾಡೋದು ಅಂದ್ರೆ ಅದು ಚೆನ್ನಾಗಿರಲ್ಲ. ಅದು ಖುಷಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ ಥರ.
ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ನಮ್ಮ ಅತ್ತೆ ಎಲ್ಲ ಯಾವತ್ತೂ ಅಷ್ಟೇನೆ ಮೆಷರ್ಮೆಂಟ್ ತಗೊಂಡು ಸ್ಪೂನ್ ಲೆಕ್ಕ ಯಾವತ್ತೂ ಹಂಗೆ ಹಾಕಲ್ಲ. ಹಂಗಂಗೆ ಲೈಕ್ ಅವ್ರಿಗೆ ಗೊತ್ತಿರೋದು ಎಷ್ಟು ಹಾಕ್ಬೇಕು ಅಂತ ಹಂಗಂಗೆ ರ್ಯಾಂಡಮ್ ಆಗಿ ಹಾಕ್ತಾರೆ.
ಹ್ಮ್ ಹ್ಮ್
ಅದೇ ಅಷ್ಟು ಚಂದ ಟೇಸ್ಟ್ ಬರುತ್ತೆ. ಇನ್ಫ್ಯಾಕ್ಟ್ ಇವ್ರು ಮಾಡಿದ್ದು ಅಲ್ಲ, ನಾನು ಕೆಲವೊಂದು ರೆಕಾರ್ಡ್ ಮಾಡ್ಕೊಂಡು ನಾನು ಸಹ ಟ್ರೈ ಮಾಡಿದ್ದೀನಿ. ಏನಪ್ಪಾ ಅಂದ್ರೆ ನಮ್ಮ ಅತ್ತೆ ಮಾಡುವಷ್ಟು ಲೆವೆಲ್ಗೆ ಬರಲ್ಲ, ಇನ್ನೂ ಅದಕ್ಕೆ ತುಂಬಾ ಟ್ರೈನಿಂಗ್ ಬೇಕು.
ಹ್ಮ್
ಬಟ್ ಆದ್ರೂ ನಾನು ನೋಡ್ biryani ಒಳ್ಳೆ ನಾನು ನೋಡ್ಕೊಂಡಿದ್ದೀನಿ ಹೆಂಗ್ ಮಾಡ್ತಾರೆ ಅಂತ, ಮತ್ತೆ ನೋಡ್ಕೋತಾ ಇದೀನಿ ಏನಾದ್ರೂ ಏನು ಅಂದ್ರೆ ಏನ್ ಮಿಸ್ ಆಗ್ತಾ ಇದೆ ಏನು ಎತ್ತ ಅಂತ. ಬಟ್ ಒಂದ್ ದಿವಸ ಮಾಡ್ತೀನಿ, ಅವರಷ್ಟು ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದ್ ತಕ್ಕ ಮಟ್ಟಕ್ಕೆ ಮಾಡ್ತೀನಿ. ನಮ್ಮ ಮಾವ ಆಕ್ಚುಲಿ ಹೇಳಿದ್ದಾರೆ biryani ನೋಡ್ಕೊಳಮ್ಮ ಹೆಂಗ್ ಮಾಡ್ತಾರೆ ಅಂತ. ಸರಿ ನೋಡ್ಕೊತಾ ಇದೀನಿ.
ಅವ್ರಿಗೆ ಮಾಡಿ ತಿನ್ಬೇಕಂತೆ ನಮ್ಮ ಮನೆಯವರು. ನಾವು ಯಾಕೆಂದ್ರೆ ನಮ್ಮ ಮನೆಯವ್ರು ಹೇಳೋದ್ ಏನ್ ಗೊತ್ತಾ, ಮಾಡಿ ಟೇಸ್ಟ್ ನೋಡ್ಬೇಕು ಹೆಂಗ್ ಮಾಡ್ತಾರೆ ಅಂದ್ರೆ ಸ್ವಲ್ಪನೇ ಹಾಕಿ, ಜಾಸ್ತಿ ಬೇಡ ಕೆಟ್ಟೋಗ್ತದೆ ಅಂದ್ರೆ ಅರ್ಧ ಕೆಜಿ ಕೋಳಿ ತಂದು ಆ ಸ್ವಲ್ಪನೇ ಒಂದ್ ಐದ್ ಪೀಸನ್ನ ಹಾಕಿ ಚಿಕ್ಕ ಕುಕ್ಕರಲ್ಲಿ ಮಾಡಿ ಕೊಡ್ಬೇಕಷ್ಟೇ ನಮ್ಮ ಮನೆಯವರು.
ಹಾ ಹಾ ಹೌದು. ಹ್ಮ್ ಅಷ್ಟೇ, ಹೌದು.
ಲಕ್ಷ್ಮಿ ಅದೇ ಅನ್ಕೊಂಡಿದೀನಿ, ನೋಡ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ.
ಹಾ ಮಾಡ್ತೀನಿ ಮಾಡ್ತೀನಿ.
ಮಗ ಮೇಲೆ ಸ್ವಲ್ಪ ದೊಡ್ಡವನಾಗ್ಲಿ ಅಂತ ನಾವು, ಮಗ ದೊಡ್ಡವನಾದ್ಮೇಲೆ ಮಾಡೋದಿದ್ದೇ ಅದೇ, ಆಮೇಲೆ ಬಿಡ್ತೀವಿ ಒಲೆ ಮುಂದೆ ಅಂತ ಹೇಳಿದೀನಿ.
ಹ್ಮ್
ಮಾಡ್ತಾರೆ, ಕಲಿತಾರೆ. ನಾವೆಲ್ಲ ಮಾಡೇ ಕಲಿತಾ ಇಲ್ಲ, ವೆರಿ ವೆಜ್ ಅಷ್ಟೇ ನಾನು ಅಡುಗೆ ಮಾಡ್ತೇನೆ, ನಾನ್ ವೆಜ್ಜೇ ಗೊತ್ತಿಲ್ಲ ನನ್ಗೆ. ನಾನು ಒಂದ್ ದಿವಸ ಒಲೆ ಮುಂದೆ ನಮ್ಮ ತಾಯಿಗೆ ಗೊತ್ತು, ಹಾ ನಮ್ಮ ರಿಲೇಷನ್ ಎಲ್ಲ ಅನ್ನೋರು, ಏ ಭಾಗ್ಯ ವೆಜಿಟೇರಿಯನ್, ಭಾಗ್ಯ ವೆಜಿಟೇರಿಯನ್ ಅನ್ನೋರು.
ಹ್ಮ್ ಇವಾಗ ಯಾವ ಮಸಾಲೆ ಹಾಕಿದ್ದೀರಾ ಆಂಟಿ?
ಇದು ಚಿಕನ್ ಮಸಾಲ, chicken biryani ಮಸಾಲ ಬರ್ತದಲ್ಲ, ಚಿಕನ್ನು ಮಸಾಲ ಹಾಕಿದ್ದೀನಿ.
ಹಾಂ, ಆಮೇಲೆ ಧನಿಯಾ ಪುಡಿ
ಹಾಂ, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಹಾಕಿದ್ದೀನಿ.
ಮೂರು ಹಾಕಿದ್ದೀರಾ?
ಹಾಕ್ಬೇಕು, ಇನ್ನು ಹಾಕಿಲ್ಲ, ಗರಂ ಮಸಾಲ ಹಾಕಿಲ್ಲ, ಹಾಕ್ಬೇಕು.
ಹಾಂ ಸರಿ ಸರಿ.
ಹಂಗೆ ನಾವು ಮಾಡ್ತಾ ಮಾಡ್ತಾ ಕಲ್ತಿರೋದಪ್ಪ ಇದು, ನನಗೇನು ಮಾಡಕ್ ಬರ್ತಾ ಇರ್ಲಿಲ್ಲ.
ಹಾಂ,
ಲಕ್ಷ್ಮಿ ಪುದೀನ ಕೊಡಮ್ಮ ಅಲ್ಲಿ.
ಟೀ ಸಾಕಾ? ಇನ್ನೂ ತರಲಾ?
ಹ್ಞೂ ಇಷ್ಟು ಬೇಕು ಮಗ, ತಟ್ಟೆ ಕೊಡ್ತೀನಿ, ತಿರ್ಗಾ ತಪ್ಪಲಿಲ್ಲ.
ಇನ್ನೂ ಬೇಕಾ?
ಮಲಗಿರೋನೇನೋ ಕಿಸಿತಾ ಇದ್ದ. ಸರಿ ಬಿಡು ಮಗ, ಹಾಕೊಂಬಂದಮ್ಮ.
ಹಾಂ ನೋಡಿ.
ಹ್ಞೂ ಸಾಕು ಸಾಕು. ಹ್ಞೂ ಗರಂ ಮಸಾಲ ಆಯ್ತಾ? ಹ್ಞೂ ನೀರು ಅದೇ ಆಯ್ತಾ, ನೀರು ಬಿಡೋದು ಆಯ್ತು.
ಹ್ಞೂ
ಹ್ಞೂ ಅಂಕಲ್ ತುಂಬ ಇಷ್ಟ ಮಟನ್.
ಮಟನು.
ಹಾಂ, ಅವ್ರು ತುಂಬ ಮಟನ್ ಅಂದರೆ ಇಷ್ಟ, ಚೆನ್ನಾಗಿರ್ಬೇಕು. ಅವ್ರು ತಿನ್ನೋದು ಮುದ್ದೆ, ಅನ್ನ ತಿನ್ನಲ್ಲ ಏನಿಲ್ಲ. ಆ ಮಟನ್ ಸಾರು ಚೆನ್ನಾಗಿದ್ರೇನೆ ಚೆನ್ನಾಗೈತೆ ಅಂದ್ಬಿಟ್ರೆ ಸಾಕು ಅಂತ ಕಾಯ್ತಾ ಇರ್ತೀನಿ ನಾನು.
ಹ್ಞೂ ಹೌದಾ?
ಸರಿ ಅಂಕಲ್ ಚೆನ್ನಾಗೈತಮ್ಮ ಮಾಡಿದ್ಯಾ ಅಂದ್ಬಿಟ್ರೆ ಎಲ್ಲಿ ಖುಷಿ ಆಗ್ಬಿಡ್ತದೆ ನನಗೆ. ಯಾಕೆ ಹೇಳು, ಅಯ್ಯೋ ಸದ್ಯ ಚೆನ್ನಾಗೈತೆ ಅಂದ್ರಲ್ಲ, ಇಲ್ಲಾಂದ್ರೆ ಗೊಣಗ್ತಾನೆ ಇರ್ತಾರೆ ನಮ್ಮ ಮನೆಯವ್ರಿಗೆ.
ಹಾ, ಚೆನ್ನಾಗೇ ಮಾಡಿಲ್ಲ, ಕಾಸು ಕೊಡ್ತಂದೆ, ದುಡ್ಡು ಕೊಡ್ತಂದೆ, ಅದೇನಾದ್ರು ಎಷ್ಟು ದಿವಸದಿಂದ ಮಾಡಿದ್ಯಾ, ಯಾಕೆ ಒಂದೊಂದ್ಸಲ ಹಿಂಗ್ ಮಾಡ್ತೀನಿ ನೀನು ಅಂತ ಬೈತಾರೆ ಅಂಕಲ್.
ಹ್ಮ್
ನೋಡ್ರಿ, ಪುದೀನ ಉದುರಿಸ್ತಾ ಇದೀನಿ. ರುಬ್ಬಿಟ್ಟು ಹಾಕ್ಬೋದು. ನಾನು ಒಂದೊಂದ್ಸಲ ರುಬ್ತೀನಿ, ಒಂದೊಂದ್ಸಲ ಹಿಂಗೆ ಹಾಕ್ತೀನಿ.
ಹ್ಮ್ ಕೊತ್ತಂಬರಿ ಸೊಪ್ಪು ಹಾಕಿದ್ರಲ್ಲ?
ಹಾಕಿದ್ನಲ್ಲ, ಕೊತ್ತಂಬರಿನೇ ಫಸ್ಟ್ ಹಾಕಿದ್ದು. ಈಗ ಒಂದ್ ಎರಡು ನಿಮಿಷ, ಸಾರಿ, ಇನ್ನೊಂದ್ ಎರಡು ನಿಮಿಷ ಹಿಂಗೆ ಹಾಕ್ಬಿಟ್ಟು ಮುಚ್ಚಬೇಕು.
ಹ್ಮ್ ಹಾ, ಪರವಾಗಿಲ್ಲ,
ಒಂದ್ ಐದು ನಿಮಿಷ. ದಪ್ಪ ಆಯ್ತಲ್ವಾ ಪೀಸು, ಸ್ವಲ್ಪ ಹೊತ್ತು ಮುಚ್ಚಬೇಕು. ಅದು ಮಸಾಲೆ ಎಲ್ಲ ಹಿಡಿಬೇಕು ಅದಕ್ಕೆ. ಮಸಾಲೆ ಎಲ್ಲ ಹಿಡಿದ್ಮೇಲೆ ಸ್ವಲ್ಪ ಮುಚ್ಚಿದ್ ದಪ್ಪ ದಪ್ಪ ಪೀಸು ನೋಡ್ರಿ, ಇಲ್ಲ ನೋಡ್ರಿ ಎಷ್ಟೆಷ್ಟು ದಪ್ಪ ಇದೆ ನಮ್ಮ ಪೀಸು.
ಇರ್ಲಿ, ಪರವಾಗಿಲ್ಲ.
ನೋಡಿ ನಮ್ಮ ಪೀಸು ಎಷ್ಟೆಷ್ಟು ದಪ್ಪ ಇದೆ, ಅದಕ್ಕೋಸ್ಕರ. ಹ್ಞೂ ನಾವಿಲ್ಲ ಹಿಂಗೆ ರೆಡಿನೇ ಆಗಿಲ್ಲ, ಹಿಂಗೆ ಇರ್ತೀವಿ ನಾವು.
ಪರವಾಗಿಲ್ಲ
ವಾಕಿಂಗಿಂದ ಬಂದೆ ಹಿಂಗೆ ಇದ್ದೀನಿ, ಅವತ್ತು ಹಿಂಗೆ ಇದ್ದೆ, ಇವತ್ತು ಹಿಂಗೆ ಇದ್ದೀನಿ.
ಪರವಾಗಿಲ್ಲ.
ಹ್ಞೂ ಬೇಕಾದ್ರೆ ಖಾರ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ. ನಾನು ಹಾಕಿರೋದು ಎರಡೇ ಚಮಚ ಖಾರದ ಪುಡಿ. ಇನ್ನ ಬೇಕಾದ್ರೆ ನನ್ನ ಮಗಂಗೆ ನಾಲ್ಕು ಚಮಚ ಹಾಕು ತಿಂತಾನೆ.
ಹ್ಮ್
ನಮ್ಮ ಮನೇಲಿ ಖಾರ ಆಗಲ್ಲ, ಲಿಮಿಟಾಗಿ ಮಾಡಿದ್ರೆ ಅವರು ತಿಂತಾರೆ, ಇಲ್ಲ ಅಂದ್ರೆ ಖಾರ ಅಂದ್ರೆ ನಾವೆಲ್ಲ ಕಲ್ತಿದ್ದಪ್ಪ ಇದು. ನಾವು ಫಸ್ಟ್ ಟೈಮ್ ನಮ್ಗೇನು ಬರ್ತಾ ಇರ್ಲಿಲ್ಲ ಇದೆಲ್ಲ. ನಮ್ಗೆ ಎಲ್ಲ ಪುದೀನ ಎತ್ಕೊಂಡ್ಬಿಟ್ಟಮ್ಮ.
ಹ್ಮ್
ಆಯ್ತು, ಇನ್ನ ಆಯ್ತಾ?
ಇಲ್ಲ, ಇನ್ನೂ ಇದೆ, ತರ್ಲಾ ಆಂಟಿ?
ಸಾಕು ಸಾಕು ಸಾಕು, ಇವು ಸಾಕು, ಸದ್ಯಕ್ಕೆ ಸಾಕು.
ಸದ್ಯಕ್ಕೆ ಇವಾಗಿದಿಂದ ತಂದಿದ್ಕೆ.
ಅಂದ್ರೆ ನಾನು ವೆಜ್ಜೆ ಅಮ್ಮ ಮಾಡ್ತಾ ಇದ್ದು, ಸಾಮಾನ್ಯ ವೆಜ್ಜೆ.
ಹ್ಮ್
ಅಜ್ಜಿ ಮನೇಲೆಲ್ಲ ವೆಜ್ಜೆ ಮಾಡೋರು ಅಜ್ಜಿ, ಅದೆಲ್ಲ ಅಜ್ಜಿನೇ ಮಾಡ್ತಾರೆ.
ಹ್ಮ್
ನಾನು ನಮ್ಮಮ್ಮ ಮಾಡೋರು ಅಷ್ಟೇ. ನಾನು ಹ್ಮ್ ಚೆನ್ನಾಗಿ ಕುದಿಬೇಕದು, ಯಾಕಂದ್ರೆ ಪೀಸ್ ದಪ್ಪ ಆಯ್ತಲ್ಲ, ಅದು ಬೇಯ್ಬೇಕು, ಉಪ್ಪು ಹಿಡಿಬೇಕು ಅದಕ್ಕೆ.
ಹಾ
ನೋಡಿ ನೋಡಮ್ಮ, ಹಂಗೆಲ್ಲ ಬೇಯ್ಬೇಕು, ದಪ್ಪ ದಪ್ಪ ಪೀಸು ಅದು ಬೇಯ್ಬೇಕು ಒಂದು ಸ್ವಲ್ಪ ಹೊತ್ತು.
ಹೌದು.
ಸುಮ್ಮನೆ ಮುಚ್ಚಿಬಿಟ್ರೆ ಆಮೇಲೆ ಒಂದು ಸ್ವಲ್ಪ ಬೆಂದ್ಮೇಲೆ ಅಕ್ಕಿ ತೊಳೆದು ಬಿಸಿ ರೆಡಿ ಇದೆ ಇಲ್ಲಿ ನೋಡಿ, ಕಾಯಿ ಬಿಸಿ ರೆಡಿ ಮಾಡಿ ಇಟ್ಕೈತೆ.
ಹ್ಮ್ ಓ, ಬಿಸಿನೀರು ಇಕ್ಕಿದೆ.
ಅಕ್ಕಿ ಹಾಕಿ ಬಿಸಿನೀರು ಇದು ಮುಚ್ಚಿಬಿಟ್ಟು ಒಂದು ಎಷ್ಟು ಬೇಕು ವಿಸಿಲ್ ಕೂಗಿಸಿ.
ಬೆಲೆ ಎರಡು ವಿಸಿಲ?
ಹ್ಞೂ, ಎರಡು ಅಷ್ಟೇ ಅಷ್ಟೇ. ಮಸಾಲೆ ಹಿಡಿತಾ ಇರುತ್ತೆ ನೋಡಿ ಇಲ್ಲಿ ಕಾಣ್ತಾಯ್ತಾ?
ಹೌದು.
ಚೆನ್ನಾಗಿ ಬೆಂದರೆ ಪೀಸ್ ಬೆಂದಿರುತ್ತೆ ಅಂತ ಅರ್ಥ. ಉಪ್ಪು ಬೇಕು ಅಂದರೆ ಹಿಂಗೆ ಟೇಸ್ಟ್ ನೋಡ್ಬೋದು,
ಚೆನ್ನಾಗೈತಾ? ಸಖತ್ತಾಗೈತಾ?
ಗೊತ್ತಾಗ್ತದ ತಿಂತಾ ಇದ್ದಂಗೆ ಆ ರುಚಿಲಿ. ವಾವ್,
ಚೆನ್ನಾಗಿ ಕಲ್ಸ್ಕೊಡು ಮಾಡೋದಲ್ಲ.
ಸೊಸೆ ನೋಡಿ ಇಲ್ಲಿ ಈ ಮೊಬೈಲ್ ಇಟ್ಕೊಂಡ್ ಬಂದಿರೋದು ಇಲ್ಲಿ. ನಾನ್ ಬೇರೆ ಹಿಂಗೆ ವಾಕಿಂಗ್ ಬಂದು ಹಿಂಗೆ ಇರ್ತೀನಿ, ಹಿಂಗೆ ಡ್ರೆಸ್ ಅಲ್ಲಿ. ಹೋದ್ಸಲಿ ವಿಡಿಯೋ ಮಾಡಿದಾಗ ಇದ್ರಲ್ಲೇ ಇದೆ, ಇದೇ ಡ್ರೆಸ್ ನಾನ್ ವೆಜ್ ಮಾಡಿದಾಗ.
ಪರವಾಗಿಲ್ಲ ಬಿಡಿ ಆಂಟಿ.
ಹಾ, ಹೇಳ್ಕೊಡ್ತಾ ಇದೀನಿ ನೋಡಿ, ಇಲ್ಲಿ ಮಾಡ್ತಾವ್ರೆ ನೋಡಿ.
ಮಾಡ್ತೀರಿ ಅಂಕಲ್, ಮಾಡ್ತೀರಿ.
ನಮ್ಮ ಮನೇಲಿ ಬಂದಿದ ತಕ್ಷಣ ಹೇಳ್ತಾರೆ, ಸೊಸೆ ಕಲ್ಸ್ಕೊಡ್ ನೀನು, ಸೊಸೆ ಕಲ್ಸ್ಕೊಡು ಅಂತವ್ರೆ.
ಅಂಕಲ್ಗೆ biryani.
ನಾನು ಹೇಳ್ತಾ ಇರ್ತೀನಿ ಮಾಡ್ದಾಗೆಲ್ಲ ಲಕ್ಷ್ಮಿಗೆ.
ಹ್ಮ್ ಹ್ಮ್
ಅವ್ಳು ಒಲೆ ಮುಂದೆ ಹೋಗಿದ್ರೆ ನಮ್ ತರ ಮಾಡ್ಬಿಡು, ಒಲೆ ಮುಂದೆ ಹೋಗಿಲ್ಲ.
ನಮ್ಮ ಅತ್ತೆ ಕಳ್ಸೋದಿಲ್ವಲ್ಲ ಒಲೆ ಮುಂದೆ.
ಹಾ, ಇನ್ಮೇಲೆ ಬಿಡ್ತೀನಿ ಪಾಪು, ಒಂದ್ ವರ್ಷ ಆಗ್ಲಿ, ಪಾಪುಗೆ ಹಾಲು ಕೊಡ್ತಾವಳೆ ಮತ್ತು ಕೆಲ್ಸಗಳಿರುತ್ತೆ ಪಾಪು ನೋಡ್ಕೊಳ್ಳೋದು.
ಬಿಡಿ ಬಿಡಿ,
ನಾವ್ ವಾಕಿಂಗ್ ಮಾಡ್ಕೊಂಡ್ ಬಂದೆ, ಸರಿ ಹಂಗೆ ಕೂತಿದ್ರಿ chicken biryani ನೋಡು ಮಾಡಮ್ಮ ವಿಡಿಯೋ, ನಮ್ಮ ಮನೆಯವ್ರು ನೋಡ್ಕೊಮ್ಮ ನೋಡ್ಕೊಮ್ಮ ಅಂತಾರೆ.
ಟೆನ್ಷನ್ ತಗೋಬೇಡಿ. ಹ್ಮ್
ವಿಡಿಯೋ ಎಲ್ಲ ಆಗ್ಲಿ, ಫಸ್ಟು ಸೊಸೆ ನೋಡ್ಕೊಮ್ಮ, ಮಾಡೋದ್ ಹೆಂಗೈತೆ ನೋಡ್ಕೊಮ್ಮ ಅಂತಾರೆ.
ಹಾ, ನೋಡ್ಕೋತೆ.
ಮಾಡ್ತಾ ಇದ್ವಿ, ಮಾಡ್ಬಿಟ್ಟು ಬಿಸಿ ಬಿಸಿ ತಿಂತೀವಿ.
ಹ್ಮ್
ಚಳಿ ಬೇರೆ ಐತಲ್ಲ ವೆದರು.
ಹಾ, ಮಳೆ ಎಲ್ಲ ಬಂದಿತ್ತಲ್ಲ,
ಹ್ಮ್ ಆಮೇಲೆ ಚೆನ್ನಾಗಿ ಬೇಯ್ತಾ ಐತೆ ನೋಡಿ, ಸ್ವಲ್ಪ ಗಮ್ಮ ಅಂತ ಐತೆ, ಗಮ್ಮ ಅಂತ ಐತೆ.
ಗಮ್ ಅಂತೈತೆ ಗಮ್ ಅಂತೈತೆ.
ಬೇಕಾದ್ರೆ ತೆಂಗಿನಕಾಯಿ ರುಬ್ಬ ಹಾಕ್ತಾರೆ, ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ಹಾಲು ಹಾಲು ತಗೊಂಡ್ಬಿಟ್ಟು ತೆಂಗಿನಕಾಯಿ ಹಾಲು ಹಾಕ್ತಾರೆ ಅದು biryani ಗೆ.
ಹೌದಾ? ಚೆನ್ನಾಗಿರುತ್ತಾ?
ಇದೇನೋ ನಾನು ಯಾವತ್ತೂ ಮಾಡಿಲ್ಲ, ತೆಂಗಿನಕಾಯಿ ಹಾಲು ಹಾಕೋದು.
ಹ್ಮ್ ಸ್ವೀಟ್ ಬರಲ್ವಾ ಅದು ಮತ್ತೆ?
ಒಟ್ಟ ಮಾಡ್ತಾರೆ. ನಾನು ಬಟಾಣಿ ಹಾಕಿ ಮಾಡಿದ್ದೀನಿ, ಅರುಣಿಗೆ ಇಷ್ಟ ಆಗಿಲ್ಲ ಬಟಾಣಿ ಹಾಕಿ ಮಾಡಿದ್ರು.
ಹೌದಾ?
ಸಿಹಿ ಸಿಹಿ ಬರ್ತದೆ ಹಾಕ್ಕೊಡಮ್ಮ ಬಟಾಣಿ ಅಂದ್ಬಿಟ್ಟು ಅರುಣ ಅವತ್ತೇ ಹಾಕಿ ಇಲ್ಲ ಎರಡು ಮೂರು ಸಲ ಬಟಾಣಿ ಹಾಕೇ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಬಟಾಣಿ.
ಹ್ಮ್ ಹೌದಾ?
ಅರುಣಿಗೆ ಇಷ್ಟ ಇಲ್ಲ. ಹ್ಮ್ ಇವಾಗ ಅಕ್ಕಿ ತೊಳೆದು ಹಾಕೋಣ. ಅದು ನೋಡಪ್ಪ, ಎಣ್ಣೆ ಬಿಟ್ಟೈತೆ ಬಗ್ಲೋಡ್ ಲಕ್ಷ್ಮಿಯಲ್ಲಿ, ಎಣ್ಣೆ ಎಣ್ಣೆ ತರ ಕಾಣ್ತೈತೆ, ಕಾಣಿಸ್ತೈತೆ ಎಣ್ಣೆ?
ಹಾಂ, ಎಣ್ಣೆ ಹೌದು, ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ.
ಹಾ, ಎಣ್ಣೆ ಬಿಟ್ಟಾಗ ನಾವೇನ್ ಮಾಡ್ಬೇಕು, ಅಕ್ಕಿನ ಹಿಂಗ್ ತೊಳೆದು ಹಾಕ್ತಾ ಇರ್ಬೇಕು. ಹಾಕ್ಬಿಟ್ಟು ತಿರುಗ್ಬಿಟ್ಟು ಬಿಸಿನೀರು ಉಯ್ಬೇಕು, ತಣ್ಣೀರ್ ಮಾತ್ರ ಉಯ್ಬೇಡ್ರಿ ಯಾವತ್ತೂ.
ಹಾಂ, ಬಿಸಿನೀರು.
ನಮ್ಮ ಮನೆಗೆ ಇವತ್ತಿಂದಲ್ಲ ಅವತ್ತಿಂದ ಅಷ್ಟೇ, ಉಪ್ಪಿಟ್ಟು ಮಾಡ್ಲಿ, biryani ಮಾಡ್ಲಿ, ಇಂಥವೆಲ್ಲ ಮಾಡಿದಾಗ ಆಮೇಲೆ ಮಟನ್ ಸಾರು ಆಗ್ಬೋದು, ಅದಾಗ ನಾನು ಬಿಸಿನೀರೇ ಹಾಕೋದು, ನಾನು ತಣ್ಣೀರು ಹಾಕಲ್ಲ.
ಹಾಂ ಹಾಂ ಹೌದಾ?
ಹೌದು, ನಾನು ತಣ್ಣೀರು ಹಾಕೋದೇ ಇಲ್ಲ, ಬಿಸಿನೀರೇ ಹಾಕೋದು.
ಹಾಂ,
ಅಂಕಲ್ಲು ರಾತ್ರಿ ಬೇಕಾದ್ರೆ ರಾತ್ರಿ ಸಾಯಂಕಾಲ ಬೇಕಾದ್ರೆ ತಿಂತಾರೆ ಸ್ವಲ್ಪ. ಯಾಕೆ?
ಇದ್ದೀರಾ?
ಹಾಂ ಹೌದು.
ಸಾಕಾಯ್ತಲ್ಲ, ಸಾಕು ಆಂಟಿ ಅಷ್ಟೇನೆ.
ಹಾಂ, ಅಂದಾಜ್ ಮೇಲೆ ಅಂದಾಜು ಮೇಲೆ ಉಯ್ಯೋದು ಸಾಕು, ಗೊತ್ತಿಲ್ಲ, ಅಂದಾಜ್ ಮೇಲೆ ಉಯ್ಯೋದು ಅದೇ ಥರ ಕೂಗಿರ್ತದೆ ಅದು.
ಹಾಂ, ಹಂಗೆ.
ಹಾಂ ಅಷ್ಟೇ. ಖಾರ ಖಾರ ನೋಡ್ಬಿಟ್ಟು ಬೇಕಂದ್ರೆ ಅದ್ಮೇಲೆ ಖಾರದ ಪುಡಿನ ಹಾಕು, ಎಲ್ಲ ಬೇಡ
ಹ್ಞೂ
ಅಷ್ಟೇ. ನೋಡಮ್ಮ, ಇಲ್ಲೆಲ್ಲ ತಿರುಗಿಸ್ಬಿಟ್ಟು ಮುಚ್ಚಿಬಿಟ್ರೆ ಅನ್ನ ಆಗಿರುತ್ತೆ.
ಹ್ಞೂ ಉಪ್ಪು ಖಾರ ಕರೆಕ್ಟಾಗಿದೆ.
ಏನಿಲ್ಲ, ಕರೆಕ್ಟಾಗೈತೆ. ಬೇಕು ಅಂದರೆ ಖಾರದ ಪುಡಿ ಹಾಕ್ಬೋದು ಬೇಕಾದರೆ ಅಷ್ಟೇ. ಮುಚ್ಚಿಬಿಡೋದು ಈಗ. ಈಗ ಮುಚ್ಚಿಬಿಟ್ಟು ಎರಡು ವಿಸಲ್ ಕೂಗಿಸ್ತೀವಿ ಅಷ್ಟೇ.
ಹಾಂ ಸರಿ. ಹಾಂ ಸರಿ.
ಓಕೆ, ಮುಚ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಸರಿ, ಬನ್ನಿ ಆಂಟಿ ಇವಾಗ ನೀವು ಆಚೆ.
ಹ್ಞೂ ಬರ್ತೀರ, ಕಿಚನ್ ಕ್ಲೀನ್ ಮಾಡಿ ಅಂತೆ.
ನಾನು ಇವಾಗ ಕಿಚನ್ ಕ್ಲೀನ್ ಮಾಡ್ತೀನಿ.
ಬೆಳ್ಳುಳ್ಳಿ ಎತ್ತು ಒಂದು ಬಟ್ಲಿಗೆ ಹಾಕು ಅಷ್ಟೇ, ಇನ್ನೇನಿಲ್ಲ.
ಹಾಂ ಸರಿ ಸರಿ.
ಅಮ್ಮಮ್ಮ ಇಲ್ಲಿ, ಅಮ್ಮಮ್ಮ ಹಾಯ್ ಮಾಡ, ಅಮ್ಮಮ್ಮ ಹಾಯ್ ಅನ್ನು, ಅಮ್ಮಮ್ಮ ಹಾಯ್ ಹಲೋ ಮಾಡಿ.
ಹ್ಞೂ
ಸೆಕೆಂಡ್ ಕೊಡಿ ಅಜ್ಜಿಗೆ, ಸೆಕೆಂಡ್ ತೋರಿಸಿ. I five ಮಾಡ್ಮನೆ ಅಜ್ಜಿಗೆ. ಎಲ್ಲ ಮಾಡ್ತಾನೆ ಮೊಮ್ಮಗ, ಮಾಡು ಅಂದ್ರೆ ಮಾಡಲ್ಲ, ಮಾಡು ಅಂದ್ರೆ ಮಾಡಲ್ಲ, ಎಲ್ಲ ಮಾಡ್ತಾನೆ. I five ಕೊಡ್ತಾನೆ, ಸೆಕೆಂಡ್ ಸೆಕೆಂಡ್ ಕೊಡಮ್ಮ, ಸೆಕೆಂಡ್ ಕೊಡಮ್ಮ, ಸೆಕೆಂಡ್ ಕೊಡ್ತಾನೆ. ನೋಡಿ I five ಹೊಡಿತಾ ಇದೆ ನೋಡಿ, ಹಿಂಗ್ ಇಟ್ಕೊಂಡ್ಬಿಟ್ರೆ ರಪ್ಪ ರಪ್ಪ ಹೊಡಿತದೆ. ಆ ತಾತ ಡಮ್ ಮಾಡು ಡಮ್ ಮಾಡು ಅಂತ ಹೇಳಿ ಹೇಳಿ ಗೋಡೆ ಹೊಡಿಯೋದು. ಯಾರನ್ನ ಹತ್ರ ಬಂದ್ರೆ ಪಟ್ಟಂತ ಬಿಡ್ತಾನೆ ಮಕ್ಕಳ ಮೇಲೆ. ನನ್ಗೆ ಮೊನ್ನೆ ಆಚೆ ಹೋಗಿ ಬಂದೆ, ಏನಪ್ಪಾ ಅಂತ ಹಿಂಗ್ ನೋಡ್ದೆ ನೋಡಿ, ಪಟ್ ಅಂತ ಬಿಟ್ಟ ಎರಡು ಒದೆ ಕೈಯಲ್ಲಿ, ಚಿಕ್ಕ ಕೈಯಲ್ಲಿ ಪಟ್ ಅಂತ ಬೀಳ್ತದೆ ಒದೆ ಅಲ್ವಾ? ನೋಡಿ ನೋಡಿದ್ರ? ಹೌದು, ಅಜ್ಜಿನ ಅರ್ಥ ಮಾಡ್ದ ಮನೆ, ಅಜ್ಜಿನ ಅರ್ಥ ಮಾಡ್ದ. ಸಾರಿ ಹೇಳು ಅಜ್ಜಿಗೆ, ಸಾರಿ ಹೇಳು, ಸಾರಿ ಹೇಳ ಬಿಡು. ನೋಡ್ರಿ ನನ್ನ ನೋಡೋದು, ಆಹಾ ಏ ತಾತನ ಕ್ಲೋಸ್ ಫ್ರೆಂಡೇ ಮಾಡ್ಕೊಂಡ್ಬಿಟ್ಟವನೆ. ತಾತ ಅಲ್ಲ, ಫ್ರೆಂಡ್ ಮಾಡ್ಕೊಳಂಗ್ ಮಾಡ್ಕೊಂಡ್ಬಿಟ್ಟವನೆ. ಏನ್ ಒಂದ್ ಸೆಕೆಂಡ್ ಕುತ್ಕೊಳಲ್ಲ, ಎದ್ದಿದ ತಕ್ಷಣ ತಾತ ನೋಡೋದು. ಹ್ಮ್ ಎತ್ಕೋ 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 ತಾತ ಎತ್ಕೋ, ಹಾ ಎತ್ಕೋಬೇಕಂತೆ ಅವ್ರು. ಹಾ ರಮ್ಯಾಗ್ ಬಂದ್ರೆ ರಮ್ಮಿನ ಮುಖದಿಂದ ಎಲ್ಲ ಟೆಸ್ಟ್ ಮಾಡ್ತಾನೆ, ತುಟಿಯಿಂದ ನೋಡ್ತಾನೆ.
ರಮ್ಯಾಕ ಬಂದ್ರೆ ಓಡೋಗ್ತಾನೆ.
ರಮ್ಯಾ ಬಂದ ತಕ್ಷಣ ಓಡು, ಅವಳು ಲಿಪ್ಟಿಕ್ ಕಳ್ಸೇ ಇರಲ್ಲ, ಹಂಗೆ ಇರುತ್ತೆ. ಆ ಲಿಪ್ಟಿಕ್ ನ ಟೆಸ್ಟ್ ಮಾಡ್ತಾನೆ ಹೋಗಿ. ಅತ್ತೆ ಅತ್ತೆ ಲಿಪ್ಟಿಕ್ ಹಾಕೊಂಡ್ಬಿಟ್ಟೈತಲ್ಲ ಅಂತ ಎಲ್ಲ ಟೆಸ್ಟ್ ಮಾಡ್ತಾನೆ. ಅಕ್ಕ ಹುಷಾರಾಗ್ಬಿಟ್ಟಾನ ಈಗ ನೋಡಿ.
ಏನವ್ರ ಅಮ್ಮ ಥರ.
ರಾತ್ರಿ ನಿದ್ದೆ ಮಾಡಿಲ್ಲ, ಹ್ಮ್ ರಾತ್ರಿ ನಿದ್ದೆ ಇಲ್ಲ. ಹಾ ಎರಡ್ ಸಲ ಎದ್ದೊಳೋದು, ಮೂರ್ ಸಲ ಎದ್ದೊಳೋದು, ಏನೋ ಗೊತ್ತಿಲ್ಲ. ಹಂಗೂ ನೆನ್ನೆ ಎಣ್ಣೆ ಸ್ನಾನ ಮಾಡ್ಸಿದ್ವಿ, ಚೆನ್ನಾಗ್ ನಿದ್ದೆ ಮಾಡಿ ಬರ್ತಾನೆ. ದೃಷ್ಟಿ ತೆಗಿತೀನಿ, ಮೊಮ್ಮಗ ಒಂದಿನ ಮಿಸ್ ಮಾಡಲ್ಲ, ದೃಷ್ಟಿ ತೆಗ್ದೇ ಮಲಗ್ಸೋದು. ಆ ಗುಮ್ಮ ಮಾಡೋದ್ ಗೊತ್ತು. ಹ್ಞೂ ಹ್ಞೂ ಅಂತ ಹಿಂಗ ಹತ್ರ ಕೈ ಕೀಳ್ತಾನೆ, ಹ್ಞೂ ಹ್ಞೂ ಅಂತ ನೆನ್ನೆಯಿಂದ ಸ್ಟಾರ್ಟ್ ಮಾಡ್ಕೊಂಡವನೆ. ಹ್ಞೂ ಹ್ಞೂ ಅಂತ ಹತ್ರ ಕೈ ಕೀಳ್ತಾನೆ ಇವಾಗ ನೋಡಿ, ಹಂಗೆ ನೋಡಿ ಬೇಕಾದ್ರೆ. ಹ್ಞೂ ಹ್ಮ್ ಏ ನಿಮ್ಮ ಅಪ್ಪ ಹತ್ರ ಇದೆ ಜಂಬನೇನೋ?
ಓಕೆ. ಏನು ಮಾರ್ಕಿದ್ ಕೇಳು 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 ಕೇಳು.
ಹ್ಮ್ ನೋಡಿ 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 ಕೇಳ್ತಾರೆ ನೋಡಿ.
ಅಯ್ಯ ಅಯ್ಯ
ಅವ್ರ ಡ್ಯಾಡಿ ಹತ್ರ ಇದ್ರೆ ಜಂಬ, ತಾತ ಹತ್ರ ಇದ್ರೆ ಜಂಬ. ನೋಡಿ ಕೈ ಕೀಳ್ತಾನೆ. ಹ್ಮ್ ನೋಡಿ ನೋಡಿ.
ಅಯ್ಯ ಅಯ್ಯ.
ಏ ಹಂಗಾರೆ ಟಿಫನ್ ತಿಂದ್ರ ಇಲ್ಲ ಇನ್ನ? ಏನ್ ಮಾಡಿದ್ರಿ ನೀವು? ಉಪ್ಪಿಟ್ಟ? ಆ ಇದೇ ಇದು ಇಬ್ಬರ ಮನೇಲೂ ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು.
ನಮ್ಮ ಮನೇಲಿ ಉಪ್ಪಿಟ್ಟು.
ನಾವು ಮೂರ್ ಜನ ತಿಂದ್ರೆ ಅರುಣ ತಿಂದಿಲ್ಲ ನೋಡಿ.
ಅಕ್ಕಿ.
ಬುಡ್ಡಿ ಮೇಲೆ ಹೊಡಿಬೇಡ ಸಣ್ಣ ತರ ನನ್ನ ಮಗನ ಅವನೇ ನೋಡಿ. ಅವಾಗ ನಮ್ಮ ಅರುಣ ಈ ಸೊಂಟದ ಮೇಲೆ ರಪ್ಪ ರಪ್ಪ ಅಂತ ಹೊಡಿತಾನೆ. ನನ್ಗೆ ಅದು ಇಷ್ಟನೇ ಆಗಲ್ಲ. ನನಗೂ ಅವ್ನಿಗೆ ಯಾವಾಗ ದೊಡ್ಡನ ಮೇಲೆ ಎಷ್ಟು ಜಗಳ ಆಗುತ್ತೋ ಗೊತ್ತಿಲ್ಲ. ಮಗು ಮಾತಿಗೆನೆ ಯಾವಾಗ ಪಟಾರ್ ಪಟಾರ್ ಅಂತ ಹಿಂಗ್ ಹೊಡಿತಾನೆ. ಈ ಸೊಂಟ ಮೇಲೆ ಮಕ್ಳು ಮುಡ್ಡಿ ಮೇಲೆ ಹೊಡಿಬಾರ್ದು, ಈ ಕುಂಡಿಗಳ ಮೇಲೆ ಹೊಡೆದ್ರೆ ಸಣ್ಣ ಆತಾರೆ. ಕುಂಡಿಗಳ ಮೇಲೆ ಹೊಡೆದ್ರೆ ಮಕ್ಕಳು. ಹಾ, ನಮ್ಮಮ್ಮ ಹೇಳೋರು ಹಿಂಗೆಲ್ಲ ಹೊಡೆದ್ರೆ ಮಕ್ಕಳು ಸಣ್ಣ ಆತರ. ಅವ್ರು ಎಲ್ಲೂ ಹೊಡಿಯಲ್ಲ, ಬೆನ್ ಮೇಲೆ ಅನ್ನಲ್ಲ, ಎಲ್ಲೂ ಹೊಡಲ್ಲ. ಇವಾಗ ಅದಕ್ಕೆ ಪಟ್ಟ ಅಂತ ಹೊಡಿತಾನೆ. ಹಾ, ಸಖತ್ತಾಗಿ ಒಬ್ಬನೇನೋ ಮಾಡ್ದ ತೊಡೆ ಮೇಲೆ ರಪ್ಪ ರಪ್ಪ ಅಂತ ಹೊಡೆದಿದ್ದೀನಿ ನಮ್ಮ ಅರುಣ್ನ.
ಹ್ಮ್.
ಗಿಲ್ಲೇ ಬಿಟ್ಟೆ ಹಂಗೂನು ಕೋಪ ಬಂದ್ಬಿಟ್ಟ ತೊಡೆನ.
ರೀ, ನೀವು ಚಿಕ್ಕ ಹುಡುಗರು ಹೊಡ್ಸ್ಕೊಂಡಿಲ್ಲ, ಇವಾಗ ಚೆನ್ನಾಗಿ ಹೊಡ್ಸ್ಕೊತೀರ.
ಸಖತ್ತಾಗಿ ನಿಜ ಕೋಪ ಬರ್ತದೆ ಮಾಡಿದ್ರೆ ನನ್ಗೆ ಅದೇನೋ ಹಂಗ ರೋಷ ಬಂದ್ಬಿಡ್ತದೆ ನಿಜವಾಗ್ಲು. ನಮ್ಮತ್ತೆ ನಮ್ಮನ್ ಬೈಯೋರು, ನಮ್ಮತ್ತೆ ನಮ್ಮನ್ನ ನಮ್ಮ ಮಗಂದೇನೋ ಹೊಡೆದ್ರೆ, ಏನಮ್ಮ ಸೀಮೆಗೆ ಮಗನ್ ಎತ್ತಿದ್ಯಾ ನೀನು, ಏನ್ ಹಂಗ್ ಹೊಡಿತೀಯ ಮೊಮ್ಮಗನ್ನ ಅನ್ನೋರು. ಮೋ ಇದೇನಮ್ಮ ಹಿಂಗಾಡ್ತೀಯ ಸುಮ್ನೆ, ನಮ್ಮ ತಮಾಷೆಗೆ ಹಿಂಗ್ ಅನ್ಬಾರ್ದೇನಮ್ಮ. ಇವಾಗ ನಮ್ಮ ಮೊಮ್ಮಗನ್ ಹೊಡೆದ್ರೆ ನಮಗೂ ಆ ತರ ಇದ್ ಬರುತ್ತೆ ನೋಡ್ರಿ. ಹಾ, ಏ ಚಿಟ್ಕ ಪಟ್ಕ ಅಂತ ಹಿಂಗ್ ಹೊಡಿತಾ ಇರ್ತಾರೆ. ನಿನ್ನೆ ಅವ್ರ ದೊಡ್ಡಪ್ಪನ ಜೊತೆ ಮಾತಾಡ್ದ, ದೊಡ್ಡಪ್ಪ ಡಿಶುಮ್ ಡಿಶುಮ್ ಹೇಳ್ಕೊಟ್ರು. ಏನು ಅಪ್ಪ ಜೊತೆ ಫೈಟಿಂಗ್ ಮಾಡೋ ಅಂತ ಹೇಳ್ಕೊಡ್ತಾವ ನಮ್ಮ ಮಗ. ಅಪ್ಪ ಜೊತೆ ಫೈಟ್ ಮಾಡು ಮನೆ, ಡಿಶ್ ಮಾಡೋ ಅಪ್ಪಗೆ, ಹಿಂಗ್ ಹೊಡಿ, ಅಜ್ಜಿಗ್ ತೋರ್ಸ್ಕೊಡು ಡಿಶ್ ಮಾಡೋದು ಅಂತ ಹೇಳಿ ನೋಡಿದ್ದು ನೋಡಿದ್ದೆ ಅವ್ರ ದೊಡ್ಡಪ್ಪನ.
ಹ್ಮ್
ಹಾ, ಸಲ ಅವ್ರ ದೊಡ್ಡಪ್ಪ ನಿನ್ ಕಣ್ಣೇ ಹೊಡಿಯಲ್ಲ ನೋಡ್ರಿ. ಏನೋ ಹೇಳ್ತಾವಳೆ ಅಂತ ಹೆಂಗ್ ನೋಡ್ತಾ ಇದ್ ನೋಡ್ರಿ. ಎಲ್ಲೋಡ್ರಿ ಎಲ್ಲೋಡ್ರಿ ಏನೋ ಹೇಳ್ತಾವಳೆ ಅಜ್ಜಿ ಹತ್ತೆಲ್ಲ ಚಾಡಿ ಹೇಳ್ತಾವಳೆ ನನ್ನ ಮೇಲೆ. ಹಾ ಹಾ ದೊಡ್ಡಪ್ಪನ್ ನೋಡ್ದ ಅವಳು ತಂಗಿ ಬ್ರರ್ ಅಂತ ಬಸ್ ಬೀಳ್ತಾವಳೆ, ಅವಳು ಬ್ರರ್ ಅಂತ ಬಸ್ ಬೀಳ್ತಾಳೆ.
ಹ್ಮ್. ಹಂಗೆ.
ಆ, ಆಮೇಲೆ ನವೀನ ಗಾನ ಹೇಳ್ಕೊಡ್ತಾನೆ, ಆ ಅವಳು ಆ ಅಂತ ಸರಾಗ ಆಡ್ತಾಳೆ ಸಂಗೀತನ. ಅಯ್ಯೋ ರಾತ್ರೆಲ್ಲ ಹೇಳ್ತಾಳೆ ಮಮ್ಮಿ ಅಂತಾನೆ ಅವನು. ಅಯ್ಯೋ ಹಂಗೆ ಮಕ್ಳು. ಆಫ್ ಮಾಡ್ಬಿಡಪ್ಪ ಸ್ಟವ್.
ಆಫ್ ಮಾಡ್ಲಾ ಆಂಟಿ?
ಹಾ ಹುಷಾರ್ ಸ್ಟವ್. ಬನ್ನಿ ಫ್ರೈ ಮಾಡ್ಕೊಂಡಿರಪ್ಪ. ನೋಡ್ರಿ ಏನಂಗ ನೋಡ್ಕೊ, ನಾನು ಹಂಗ ಅನ್ಬಿಟ್ಟು ಇಕ್ತಾವನೆ ಕೈಗೆ.
ಹೇಳ್ತೇನೆ.
ಗೊತ್ತಾಗೋಯ್ತು ಗೊತ್ತಾಗೋಯ್ತು. ಇನ್ನೇನ್ರಿ ಅಲ್ಲಡ ಅಲ್ಲಡೆ ಅಲ್ಲ ಟೇಸ್ಟ್ ನೋಡೋ ಸೌತೆಕಾಯಿ ಅಲ್ಲಡಲ್ಲಿ ಅಲ್ಲಡಲ್ಲಿ ಸೌತೆಕಾಯಿ ಹೊಟ್ಟಿದ ತಕ್ಷಣ ನೆಕ್ ನೋಡ್ತಾವನೆ.
ಹ್ಮ್. ಚಪ್ಪರ್ಸ್ತಾನೆ.
ಹ್ಮ್ ನಮ್ಮ ಮಗಗ ಆಲೂಗಡ್ಡೆ ಆಲೂಗಡ್ಡೆ ಸೌತೆಕಾಯಿ ತಿಂತೈತೆ.